ಚೆನ್ನಾಗಿದೆ ಸರ್ ಇಲ್ಲಿ ಸಾಯಿ ಗ್ರಾನೈಟಲ್ಲಿ. ನಾನೊಂದು ಹೆಚ್ಚು ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಐಟಮ್ ತಗೊಂಡಿದ್ದೀನಿ. ಸುತ್ತಮುತ್ತ ಎಲ್ಲ ಕಂಪೇರ್ ಮಾಡಿದರೆ ಇದು better, good quality, quantity, rate ಚೆನ್ನಾಗಿದೆ. ನಾನು ನಮ್ಮ ನಮ್ಮ ಮಿಸ್ಸಸ್ ಸರ್ ಅಕ್ಕನ ಮನೆಗೂ ಕೊಡಿಸ್ದೆ, ನಾನು ಊರಿಗೂ ಸಹ ತೊಗೊಂಡೋಗಿದ್ದೀನಿ ಒಂದು ಐದು ಲಕ್ಷ ರೂಪಾಯಿದು.
ಹ್ಞೂ.
ನಾಳೆ ಇನ್ನೂ ಬಸ್ ಬಂದು ತಗೋತೀನಿ, ಎಲ್ಲರನ್ನೂ ಇಲ್ಲೇ ಕರ್ಸ್ಕೊಂಡು ತಗೋತೀನಿ. ಸುತ್ತಮುತ್ತ ಸರೌಂಡಿಂಗ್ಸ್ ಏರಿಯಾಗೆ the best, good quality, quantity, okay. Jigani ನಂದು ಕೊಡಗು, ಕುಶಾಲನಗರ.
ಯಾವ ಊರು ಸರ್ ನಿಮ್ಮದು? ಓಕೆ, ಇಲ್ಲಿಂದ ಕುಶಾಲನಗರ ತೊಗೊಂಡು ಹೋಗ್ತೀರಾ?
ಹಾಂ, ಚೆನ್ನಾಗಿ. ಹೌದು, ನಂಗೆ ಇಷ್ಟ ಆಯ್ತು ಇಲ್ಲಿ ತೊಗೊಂಡು ಹೋಗ್ಬೇಕಂತ. ನಾನು ಎಲ್ಲ ಕಡೆ ನೋಡಿದೆ, ಜಿಗಣಿ ಸಹ ಹೋಗಿ ನೋಡಿದೆ, ನಂಗೆ ಇಲ್ಲೇ ಲೆಕ್ಕ ಆಯ್ತು, ನಾನು ಇಲ್ಲೇ ತೊಗೊಂಡೋಗಿ ಅಲ್ಲಿ ಊರಿಗೆ ಕಳಿಸ್ದೆ.
ಹ್ಞೂ
ಈ ಒಂದು ಇಪ್ಪತ್ತು ಅಂಗಡಿ ನೋಡಿದ್ದೀನಿ ನಾನು. ಇಪ್ಪತ್ತು ಅಂಗಡಿಗೆ ನನಗೆ ಬೆಸ್ಟ್ ಅನ್ಸಿ ಇದೇ ಅಂಗಡಿ.
ಹ್ಞೂ ಹ್ಞೂ ಹ್ಞೂ
ನನಗೆ ನೆಕ್ಸ್ಟ್ ಯಾರಾಗ ನಮ್ಮ ಫ್ರೆಂಡ್ಸ್ಗಳು ರಿಲೇಷನ್ ಯಾರು ಬೇಕು ಅಂದರೆ ನಾನು ಇಲ್ಲಿಗೆ ಕರ್ಕೊಂಡ್ಬಂದು ಇವ್ರ ತಲೆ ಕೊಡಿಸ್ತೀನಿ. ಹತ್ತು ರೂಪಾಯಿ ಜಾಸ್ತಿ ಆದರೆ ಇವ್ರ ತಲೆ ನಾನು ಕೊಡು, ಯಾಕಂದ್ರೆ ಇವ್ರು ಚೆನ್ನಾಗಿ ನಮ್ಮ ಜೊತೆ ಟ್ರೀಟ್ ಮಾಡಿ ಮಾತಾಡ್ತಾರೆ, ಸುಳ್ಳು ಮೋಸ ಏನೂ ಮಾಡಲ್ಲ ಇವರು.
ಸರ್, ಇದು ರಿವರ್ ಪ್ಯಾರಡೈಸು ಅಂತ ಹೇಳ್ತಾರೆ.
ಓಕೆ.
ಇದು ಬಂದ್ಬಿಟ್ಟು fifty eight rupees per square feet ಇಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಇದು ಸೈಜ್ ಬಂದ್ಬಿಟ್ಟು ನಿಮಗೆ eleven feet by three point five ಆ ಥರ ಇರುತ್ತೆ. ಬಟ್ ಅದು ಲಾಟ್ ಮೇಲೆ ವೇರಿ ಆಗುತ್ತೆ ಸರ್. ನೆಕ್ಸ್ಟ್ ಈಗ ನಾವು ನೋಡ್ತಾ ಇರೋದು ಜುಬ್ರಾನ ಅಂತ.
ಓಕೆ.
ಇದು market rate one zero five ninety five ಆ ಥರ ಇರುತ್ತೆ. ಬಟ್ ನಮ್ಮ ಹತ್ರ ಇದು ನಿಮಗೆ eighty five rupees per square feet ಸಿಗುತ್ತೆ.
ಸರ್ ನಮಸ್ತೆ.
ನಮಸ್ತೆ
ಸರ್, ಏನೇನು ಐಟಮ್ಸ್ ಪರ್ಚೇಸ್ ಮಾಡಿದ್ರಿ ಸರ್?
ಸರ್. ನಾವು ಪ್ರತಿಯೊಂದು ಗ್ರಾನೈಟಿಂದ ಹಿಡಿದು ಸಿಂಕಿಂದ ಹಿಡಿದು ನಮ್ಮ ರೆಸ್ಟೋರೆಂಟ್ಗೆ ಏನೇನು ಬೇಕೋ, ಪ್ಲಸ್ ನನ್ನ ಫಾರ್ಮ್ ಹೌಸ್ಗೆ ಎಲ್ಲದೂ ಇಲ್ಲೇ ಪರ್ಚೇಸ್ ಮಾಡಿದ್ದೀನಿ.
ಓಕೆ ಓಕೆ
ಮತ್ತು ನಂಗೆ ಬಲ್ಕಾಗಿ ಬೇಕಿದ್ದರಿಂದ ನಾನು ಜಿಗಣಿಗೆಲ್ಲ ಹೋಗ್ಬಿಟ್ಟು ಅಲ್ಲೆಲ್ಲ ನೋಡಿಕೊಂಡು ಕೊನೆಗೆ ಇಲ್ಲಿ ರೆಫರ್ ಮಾಡಿದ್ದಕ್ಕೆ ನಮ್ಮ ಫ್ರೆಂಡ್ ಅವರು ರೆಫರ್ ಮಾಡಿದ್ರು, ಅದಕ್ಕೆ ಇಲ್ಲಿ ಬಂದೆ. ಮತ್ತು ಕ್ವಾಲಿಟಿ ಮತ್ತು ಸೆಲೆಕ್ಷನ್ಸು ನನಗೆ ಚೆನ್ನಾಗಿರತ್ತೆ.
ಹ್ಞೂ ಹ್ಞೂ
ಮತ್ತು ಬಂದಾಗ ನಮಗೆ ಎಲ್ಲ ಆ್ಯಂಬಿಯನ್ಸ್ ಚೆನ್ನಾಗಿದೆ ಇಲ್ಲಿ.
ಓಕೆ
ಕೂಡಿಸಿ ಮಾತಾಡೋ ಇದರಲ್ಲೆಲ್ಲ ತುಂಬ ಇದು ಕೊಡ್ತಾರೆ, ಮರ್ಯಾದೆ ಕೊಡ್ತಾರೆ.
ಹ್ಞೂ ಹ್ಞೂ
ಆಮೇಲೆ ರೇಟ್ ವೈಸ್ ನೋಡಿದ್ರೆ ನಾನು ಜಿಗಣಿ ಕಂಪೇರ್ ಮಾಡಿದರೆ ಇಲ್ಲಿ ಅಲ್ಲಿಗಿಂತ ನನಗೆ ಒಂದು ಟೆನ್ ರುಪೀಸ್ ಕಮ್ಮಿ ಸಿಕ್ಕಿದೆ Granite.
ಓಕೆ ಹ್ಞೂ ಹ್ಞೂ ಹ್ಞೂ
ನಾನು ಜಿಗ್ಣಿನಲ್ಲಿ ಸುಮಾರು ಒಂದು ಐದಾರು ಅಂಗಡಿ ನೋಡಿದ್ದೀನಿ, ಅಲ್ಲೂ ಹೋಗಿ ನೋಡಿ ಎಲ್ಲ ಬಂದಿದ್ದೀನಿ. ಇಲ್ಲಿ ನನಗೆ ಅಲ್ಲಿ ಅಷ್ಟೊಂದು ಕಾಂಪಿಟೇಟಿವ್ ಇದ್ರೂ ಇಲ್ಲಿ ಅವ್ರಿಗಿಂತ ಚೆನ್ನಾಗಿ ಕೊಡ್ತಿದ್ದಾರೆ ಐಟಮ್. ಎಲ್ಲ ಮೆಟೀರಿಯಲ್ ಇಲ್ಲೇ ತೊಗೊಂಡಿದ್ದೀನಿ, ಸಿಂಕಿಂದ ಹಿಡ್ದು ಇದರಿಂದ ವೆಟ್ರಿಫೈಡಿಂದ ಹಿಡ್ದು ಆಮೇಲೆ ಪಾರ್ಕಿಂಗ್ ಟೈಲ್ಸಿಂದ ಹಿಡ್ದು ಎಲ್ಲದೂ ಇಲ್ಲೇ ಕೊಟ್ಟಿದ್ದಾರೆ.
ಹ್ಞೂ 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 ಸೊ ಬೆಂಗಳೂರಲ್ಲಿ ಹೊಸದಾಗಿ ಮನೆ ಕಟ್ಟೋರಿಗೆ, ಫಾರ್ಮ್ House ಬಿಲ್ಡ್ ಮಾಡೋರಿಗೆ, ಕಮರ್ಷಿಯಲ್ ಸ್ಪೇಸ್ ಇದು ಮಾಡೋರಿಗೆ ನಿಮ್ಮ ಕಡೆಯಿಂದ ಏನು ಸಜೆಸ್ಟ್ ಮಾಡ್ತೀರಾ ಸರ್?
ಹಾಂ ಹಾಂ ಸರ್, ಜಿಗ್ಣಿಗೆ ಹೋಗೋದೇ ಬೇಕಿಲ್ಲ. ಹೋಲ್ಸೇಲ್ ಹೋಲ್ಸೇಲ್ ಅಂತಾರಲ್ಲ, ಜಿಗ್ಣಿಗೆ ಹೋಗೋ ಬದಲು ಸ್ಟ್ರೈಟಾಗಿ ಇಲ್ಲಿಗೆ ಬರ್ಬೋದು.
ಹ್ಞೂ
ಸ್ಟ್ರೈಟಾಗಿ ಬಂದು ಕಣ್ಣು ಮುಚ್ಕೊಂಡು ಪರ್ಚೇಸ್ ಮಾಡ್ಬೋದು. ಅವ್ರು ಏನೇನು ಅವರು ಇದು ಮಾಡಲ್ಲ, ಹಿಡನ್ ಚಾರ್ಜಸ್ಸು ಆ ಥರ ಏನೂ ಇಲ್ಲ. ಇರೋದು ಇರೋದು ಕರೆಕ್ಟಾಗಿ ಫ್ರ್ಯಾಂಕಾಗಿ ಹೇಳ್ಬಿಟ್ಟು ಒಂದು ರೀಸನಬಲ್ ರೇಟ್ಗೆ ಕೊಡ್ತಾರೆ. ನೀವು ಹೋಗ್ಬೇಕು, ಇಲ್ಲಿ ಕೊಟೇಶನ್ ತೊಗೊಂಡು ಜಿಗ್ನಿಗೆ ಹೋಗ್ಬೋದು, ಜಿಗ್ನಿಲಿ ಇನ್ನೂ ಜಾಸ್ತಿ ಇರುತ್ತೆ.
Tiles ಪ್ರೈಸಸ್ ಬಂದ್ಬಿಟ್ಟು ಫಾರ್ಟಿ ರುಪೀಸಿಂದ ಸ್ಟಾರ್ಟಿಂಗ್ ಆಗುತ್ತೆ.
ಓಕೆ
ಫಾರ್ಟಿ ರುಪೀಸಿಂದ ಹಿಡ್ದು ಒನ್ ಒನ್ ಕಂಪ್ನಿದು ಒನ್ ಒನ್ ಪ್ರೈಸಿಂಗ್ ಇರುತ್ತೆ. ಫಾರ್ಟಿ ರುಪೀಸಿಂದ ಹಿಡ್ದು ಸೆವೆಂಟಿ ಏಯ್ಟಿ ಫೈವ್ ರುಪೀಸ್ವರೆಗೂ ಐತೆ ಸರ್ ನಮ್ಮ ಹತ್ರ. ಅದು ಟೂ ಬೈ ಫೋರ್ ಸೈಜಸಲ್ಲೇ.
ಓಕೆ ಓಕೆ, ಸುಮಾರು ಐಟಮ್ಸ್ ಇದೆ ನಿಮ್ಮ ಹತ್ರ. ಹಿಂದೆ ನೋಡ್ತಾ ಇದ್ದೀವಿ ಹಲವಾರು
ಎಸ್ ಸರ್, ಸುಮಾರು ಐತೆ. ಒಂದೊಂದು ನಿಮಗೆ ನಾನು ತೋರಿಸ್ಕೊಂಡು ಹೋಗ್ತೀನಿ. ಈಗ ನೀವು ನೋಡ್ತಾ ಇರೋದು ಡಿಜಿಟಲ್ ಪ್ರಿಂಟ್ tiles ಅಂತ ಸರ್. ಇದು ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಸಿಗುತ್ತೆ ನಿಮಗೆ. ಟೂ ಬೈ ಟೂ ಅಲ್ಲಿ ಬೇಕಾ, ಟೂ ಬೈ ತ್ರೀ ಅಲ್ಲಿ ಬೇಕಾ, two by two two by four ಅಲ್ಲಿ ಬೇಕಾ, ಇಲ್ಲಾಂದರೆ four by six, four by five, ಯಾವ ಸೈಜ್ ಕಸ್ಟಮರ್ ಹೇಳ್ತಾರೆ ಆ ಕಸ್ಟಮರ್ನ ನಾವು ಆ, ಅದೇ ಸೇಮ್ ಸೈಜ್ನ ನಾವು ಕೊಡ್ತೀವಿ ಸರ್.
ಕಸ್ಟಮರು ಗ್ರಾನೈಟ್ಸ್ನ ತಗೋತಾ ಇದ್ದಾರೆ, ಅವ್ರ ಫೀಡ್ಬ್ಯಾಕ್ನ ಸಹಿತ ಕೇಳೋಣ ಹೇಗಿದೆ ಅಂತ.
One twenty.
ಸೊ ನೋಡ್ತಾ ಇದ್ದಾರೆ, ನೀಟಾಗಿ ಎಲ್ಲ ಇಲ್ಲಿ ಮೆಜರ್ಮೆಂಟ್ ಮಾಡ್ತಾ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್ ನಿಮ್ಮ ಹೆಸರು?
ವರ್ಷಿತ್ ಅಂತ ಸರ್.
ಹೌದಾ ಸರ್, ಏನು ಗ್ರಾನೈಟ್ಸ್ ತಗೋತಾ ಇದ್ದೀರಾ?
ಹೌದು ಸರ್.
ಸೊ ಎಷ್ಟು ಗ್ರಾನೈಟ್ಸ್ ಪರ್ಚೇಸ್ ಮಾಡಿದ್ರಿ ಸರ್?
ಸರ್, ಇದು ಇದು ಬಂದು almost two thousand square feet ಬೇಕು ನನಗೆ.
ಹೌದಾ, ಹಾಂ.
ಹಾಂ
ಸೊ ಏನು ಸರ್ ನೀವು ಕಾಂಟ್ರಾಕ್ಟರಾ ಅಥವಾ ಹೇಗೆ?
ಸರ್, ನಂದು ಬಂದು ನಾವು ಬಿಲ್ಡಿಂಗ್ ಕಟ್ಟಿ ಮಾರೋದು, ಓಕೆನಾ?
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಬೆಸ್ಟ್ ಇದೆ ಇಲ್ಲಿ ಮೆಟೀರಿಯಲ್, ಅದರಿಂದ ಇಲ್ಲಿ ಬಂದು ತಗೊಳೋದು.
ಹ್ಞೂ ಸೊ ಎಷ್ಟನೇ ಸರಿ ಸರ್ ಇಲ್ಲಿ ತಗೋತಾ ಇರೋದು ನೀವೀಗ?
ಇದನ್ನ ಆಲ್ರೆಡಿ ಒನ್ ಇಯರಿಂದ ಇವ್ರ ಹತ್ರ ಬಿಸ್ನೆಸ್ ಮಾಡ್ತಾ ಇದ್ವಿ.
ಓ ಹೌದಾ ಸರ್, ಈಗ ನೀವು ಬೇರೆ ಕಡೆ ಕಂಪೇರ್ ಮಾಡಿದರೆ ಇಲ್ಲಿ ಏನು ಸರ್ ಡಿಫ್ರೆನ್ಸ್ ಆಗುತ್ತೆ?
ಹಾಂ ಸರ್, ಮೆಟೀರಿಯಲ್ ಚೆನ್ನಾಗಿದೆ, ಮತ್ತೆ ರೇಟು ಅಷ್ಟು ಆಲ್ಮೋಸ್ಟ್ ಜಾಸ್ತಿ ವೇರಿಯೇಷನ್ ಅಲ್ಲಿ ಎಲ್ಲ ಚೆನ್ನಾಗಿದೆ ಇಲ್ಲಿ.
ಹ್ಞೂ ಹ್ಞೂ ಹೌದಾ.
ಹಾಂ
ಸೊ ಓನರ್ ಬಗ್ಗೆ ಮಾತಾಡೋದಾದರೆ?
ಸರ್, ಓನರ್ ಏನಂದ್ರೆ ಫೋನ್ ಮಾಡಿದ್ರೆ ಸಾಕು, ಆ, ಏನೇ ಆ, ಬನ್ನಿ ಸರ್, ಪ್ರತಿಯೊಂದು ಮತ್ತೆ ಅವರೇ ಎಲ್ಲ ಕ್ಲಾರಿಫೈ ಮಾಡ್ತಾ ಇರ್ತಾರೆ, ಮತ್ತೆ ಕಾಂಟ್ಯಾಕ್ಟ್ ಮಾಡ್ತಾ ಇರ್ತಾರೆ ಸರ್, ಏನು ಎತ್ತ ಕರೆಕ್ಟಾಗಿ ಬಂತ ಅನ್ನೋದಾಗ್ಲಿ ಪ್ರತಿಯೊಂದು ಬೆಸ್ಟ್ ಇದೆ ಸರ್.
ಹಾಂ ಹಾಂ ಓಕೆ. ಹ್ಞೂ ಓಕೆ, ಗ್ರಾನೈಟ್ಸಲ್ಲಿ ಎಷ್ಟು ಕಲರ್ ಚೂಸ್ ಮಾಡಿದ್ರಿ ಸರ್?
ಸರ್, ಇಲ್ಲಿ ನಾವು ಮೂರು ಕಲರ್ ಇವಾಗ ತಗೊಂತಾ ಇದ್ದೀವಿ exact.
ಮೂರು ತೊಗೊಳ್ತಾ ಇದ್ದೀರಾ. Okay
One twenty okay
sir, ನಾನು ನಿಮಗೆ ಡಿಸ್ಟರ್ಬ್ ಮಾಡ್ತಾ ಇದ್ದೀನಿ ಪದೇ ಪದೇ, ಸಾರಿ. ಸೊ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಹೇಗಿದೆ ಸರ್?
ಸರ್, ಪ್ರತಿಯೊಂದು ಚೆನ್ನಾಗಿದೆ. ಮತ್ತೆ ಏನೇ ಒಂದು ಸಣ್ಣ ಲೂಪ್ಸ್ ಇದ್ರು ಅವರೇ ಕರ್ದ್ಬಿಟ್ಟು ಲೂಪ್ ಇದೆ ಅಂತ ಹೇಳ್ಬಿಟ್ಟು ಮೆಜರ್ಮೆಂಟ್ ಮಾಡ್ತಾರೆ.
ಹ್ಞೂ ಇವನ್ ನೀವು ಆಲ್ರೆಡಿ ಮನೆಗೆ ಕೊಟ್ಟಿದ್ರಲ್ಲ ಕಸ್ಟಮರ್ಸ್, ಅವ್ರದ್ದೇನು ಕಂಪ್ಲೇಂಟ್ಸ್ ಇಲ್ಲ ಅಲ್ವಾ?
ಇಲ್ಲ, ಏನು ಕಂಪ್ಲೇಂಟ್ ಏನಿಲ್ಲ ಸರ್, ಎಲ್ಲ ಚೆನ್ನಾಗಿ ಬಂದಿದೆ sir.
Okay okay sir, thank you, continue ಮಾಡಿ.
Thank you sir. Okay.
Okay, ಎಲ್ಲ ವೀಕ್ಷಕರಿಗೆ ನಮಸ್ಕಾರ ಸ್ನೇಹಿತರೆ. ಇವತ್ತು ನಾನು ಬೆಂಗಳೂರಿನ ಮಾದನಾಯಕನಹಳ್ಳಿ ಹತ್ರ ಇರ್ತಕ್ಕಂಥ ಲಕ್ಷ್ಮೀಪುರದಲ್ಲಿರ್ತಕ್ಕಂಥ ಸಾಯಿ ಕೃಪಾ ಬಿಲ್ಡ್ ಮಾರ್ಟ್ ಶೋರೂಮಲ್ಲಿ ಇದ್ದೀನಿ ಅಂತ ಹೇಳ್ಬೋದು. ಹೌದು, ನೀವೇನಾದರೂ ನಿಮ್ಮ ಮನೆಗೆ ಒಂದು ಒಳ್ಳೆಯ ಕ್ವಾಲಿಟಿ ಟೈಲ್ಸನ್ನು, ಗ್ರಾನೈಟ್ಸನ್ನು, ಮಾರ್ಬಲ್ಸನ್ನು, ಸ್ಯಾನಿಟರಿ ಪ್ರಾಡಕ್ಟ್ಸನ್ನು, ಸಿಂಕ್ಗಳನ್ನು ನೀವು ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಂತಂದರೆ ಒಂದೇ ಸೂರಿನಡಿ ಎಲ್ಲ ಪ್ರಾಡಕ್ಟ್ಗಳು ಸಿಗ್ತಕ್ಕಂಥ ಒಂದು ಶೋರೂಮ್ ಇದಾಗಿರುವಂಥದ್ದು. ಅದು ನಿಮಗೆ ಅತಿ ಕಡಿಮೆ ಬೆಲೆಯಲ್ಲಿ ಮತ್ತು ಒಂದು ಒಳ್ಳೆಯ ಕ್ವಾಲಿಟಿ ಇರ್ತಕ್ಕಂಥ ಪ್ರಾಡಕ್ಟ್ಸ್ಗಳು ಇಲ್ಲಿ ನಿಮಗೆ ಸಿಗ್ತಾ ಇರುವಂಥದ್ದು. ಇವರು ಒಂದು ಹೋಲ್ಸೇಲ್ ಡಿಸ್ಟ್ರಿಬ್ಯೂಟರ್ ಆಗಿರೋದ್ರಿಂದ ಒಂದು ಬೆಸ್ಟ್ ಕ್ವಾಲಿಟಿ ಪ್ರಾಡಕ್ಟ್ಸನ್ನು ನಿಮ್ಮ ಮನೆಗೆ ತಲುಪಿಸುವಂಥ ಒಂದು ಸೇವೆಯನ್ನು ಇವ್ರು ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಇವತ್ತಿನ ಎಪಿಸೋಡ್ನಲ್ಲಿ ಒಂದು ಸಾಯಿ ಕೃಪಾ ಬಿಲ್ಡ್ ಮಾರ್ಟಲ್ಲಿ ಸಿಗ್ತಕ್ಕಂಥ ಎಲ್ಲ ಪ್ರಾಡಕ್ಟ್ಗಳ ಬಗ್ಗೆ ನಿಮಗೆ ಡೀಟೇಲ್ ಆಗಿ ನಾನು ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ. ಸೊ ಇಲ್ಲಿ ಕ್ವಾಲಿಟಿ ಹೇಗಿದೆ, ಕಾಸ್ಟ್ ಏನಾಗುತ್ತೆ, ಏನೆಲ್ಲ ಒಂದು ಐಟಮ್ಸ್ಗಳು ಸಿಗುತ್ತೆ, ಏನಕ್ಕಾಗಿ ನಾವು ಇದೇ ಒಂದು ಶೋರೂಮ್ನಲ್ಲಿ ಒಂದು ಎಲ್ಲ ವಸ್ತುಗಳನ್ನ ಖರೀದಿ ಮಾಡಬೇಕು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಇವಾಗ ನಮ್ಮ ಜೊತೆ ಸಾಯಿ ಕೃಪಾ ಬಿಲ್ಡ್ ಮಾರ್ಟ್ನ ಓನರ್ಗಳಾದ ಸಿದ್ಧಾರ್ಥ್ ಸರ್ ಮತ್ತು ರವಿ ಸರ್ ಇದ್ದಾರೆ. ಸರ್ನ ಎಪಿಸೋಡ್ಗೆ welcome ಮಾಡ್ಕೋಣ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ನಿಮ್ಮ ಒಂದು ಶೋರೂಮ್ ಬಗ್ಗೆ ತುಂಬ ನಾನು ಕೇಳ್ಪಟ್ಟೆ. ಆ್ಯಕ್ಚುಲಿ ಬಂದ ತಕ್ಷಣನೇ ನಾನು ಫೀಡ್ಬ್ಯಾಕ್ ಸಹಿತ ಕೇಳಿದೆ ಕಸ್ಟಮರ್ಸ್ಗೆ, ತುಂಬ ಚೆನ್ನಾಗಿ ಫೀಡ್ಬ್ಯಾಕ್ ಕೊಟ್ಟರು. ದಯವಿಟ್ಟು ನಿಮ್ಮಲ್ಲಿ ಸಿಗ್ತಕ್ಕಂಥ ಎಲ್ಲ ಪ್ರಾಡಕ್ಟ್ಗಳು ಅಂದರೆ ಈ ಗ್ರಾನೈಟ್ಸ್ ಆಗಿರ್ಬೋದು, ಮಾರ್ಬಲ್ಸು, tiles, ಸ್ಯಾನಿಟರಿ ಪ್ರಾಡಕ್ಟ್ಸ್ಗಳ ಬಗ್ಗೆ ನಮ್ಮ ವೀಕ್ಷಕರು ಸಹಿತ ತಿಳಿಸ್ಕೊಟ್ರೆ ತುಂಬ ಅನುಕೂಲ ಆಗುತ್ತೆ ಸರ್. ಆಮೇಲೆ ನಿಮ್ದು ಲೊಕೇಶನ್ ಎಕ್ಸಾಕ್ಟಾಗಿ ಎಲ್ಲಿ ಬರುತ್ತೆ ಅಂತ ಸರ್?
ಸರ್, ಇದು ನಿಮಗೆ ಐಕೆ ಈಗ ಹೊಸದಾಗಿ ಮಾಡೋರೆ, ಅದು ನಿಮ್ಗೆ ಗೊತ್ತಿರಬೇಕು. ನಾಗಸಂದ್ರ ಅಲ್ಲಿ ಇರೋದು. ನಾಗಸಂದ್ರದಿಂದ ಮಾದನೇಕಳ್ಳಿ ಕೇಳಿದ್ರೆ ಯಾರು ಅವ್ರು ಇಲ್ಲಿ ಮಾದನೇಕಳ್ಳಿಗೆ ಬರ್ತಾರೆ.
ಹೇಳ್ತಾರೆ. ಹ್ಞೂ
ಮಾದನೇಕಳ್ಳಿ ಲೆಫ್ಟ್ ಟೌನ್ ಒಳಗಡೆ ತಗೊಂಡ್ರೆ ಸ್ಟ್ರೈಟ್ ಆಗಿ ಫೋರ್ ಕಿಲೋಮೀಟರ್ಸ್ ಒಳಗಡೆ ನಮ್ಮ ಲೆಫ್ಟ್ ಸೈಡಲ್ಲಿ ಶೋರೂಮ್ ಬರುತ್ತೆ sir.
ಲಕ್ಷ್ಮೀಪುರದಲ್ಲಿ ಬರುತ್ತೆ ಅಲ್ವಾ?
Yes sir, Lakshmipura main ರೋಡಲ್ಲಿ ಬರುತ್ತೆ ಸರ್.
okay. ಹ್ಞೂ ಹ್ಞೂ ಸೊ ಏನೆಲ್ಲ ಒಂದು ಮಟೀರಿಯಲ್ಸ್ ನಿಮ್ಮಲ್ಲಿ ಅವೈಲೇಬಲ್ ಇದೆ ಸರ್?
ಸರ್, ನನ್ನ ಹತ್ರ Granite ಇಂದ ಹಿಡ್ದು ಕನ್ಸ್ಟ್ರಕ್ಷನ್ ಮೆಟೀರಿಯಲ್ ಏನು ಬೇಕು, ಫ್ಲೋರಿಂಗ್ ಸೊಲ್ಯೂಷನ್ಸ್ ಎಲ್ಲ ಸಿಗುತ್ತೆ ನಿಮಗೆ. Granite, marble, tiles, sanitary ware, C P fittings, ಆಮೇಲೆ sinks, natural stones, digital print, wall tiles ಎಲ್ಲ ಸಿಗುತ್ತೆ ಸರ್.
Okay ಓಕೆ ಸರ್, ಬೆಂಗಳೂರು ಅಂದ ತಕ್ಷಣನೇ ತುಂಬ ಕಾಂಪಿಟೇಟಿವ್ ಪ್ರೈಸ್ ಇರುತ್ತೆ. ಆಮೇಲೆ ಬೇರೆ ಬೇರೆ ಕಡೆ ಹೋಲ್ಸೇಲ್ ಅಂತೆಲ್ಲ ಹೇಳ್ತಾ ಇರ್ತಾರೆ.
ಎಸ್
ಸೊ ಅವ್ರಿಗೆಲ್ಲ ಕಂಪೇರ್ ಮಾಡಿದ್ರೆ ಸಾಯಿ ಕೃಪಾ ಬಿಲ್ಡ್ ಮಾರ್ಟಲ್ಲಿ ನಾವು ಏನು ಎಕ್ಸ್ಪೆಕ್ಟ್ ಮಾಡ್ಬೋದು?
ಸರ್, ನಿಮಗೆ ಎಲ್ಲ ಹೋಲ್ಸೇಲ್ ಪ್ರೈಸ್ ಸಿಗುತ್ತೆ ವಿತ್ ಕ್ವಾಲಿಟಿ.
ಹ್ಞೂ ಹ್ಞೂ ಹ್ಞೂ
ನಾವು ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಆಗಲ್ಲ ಸರ್.
ಹ್ಞೂ ಹ್ಞೂ
ನಾವು ಕ್ವಾಲಿಟಿ ವಿತ್ ರೇಟ್ ಕೊಡ್ತೀವಿ. ಅಂದರೆ ಚೆನ್ನಾಗಿರೋ ಬೆಸ್ಟ್ ರೇಟ್ ಪ್ರೈಸ್ ಮಾಡಿ ಬೆಸ್ಟ್ ಕ್ವಾಲಿಟಿ ಕೊಡೋದು ನಮ್ಮದು ಮೇನ್, ಎಲ್ಲ ಹೋಲ್ಸೇಲ್ ಪ್ರೈಸಲ್ಲಿ.
ಓಕೆ ಸರ್, ನಾನು ಬಂದ ತಕ್ಷಣ ನೋಡಿದೆ, ಆಲ್ಮೋಸ್ಟ್ ಎಲ್ಲಾನು ಒಂದ್ಸರಿ ವಿಸಿಟ್ ಮಾಡಿದೆ, ತುಂಬ ಚೆನ್ನಾಗಿದೆ ಮಟೀರಿಯಲ್ಸು. ನಮ್ಮ ವೀಕ್ಷಕರು ಸಹಿತ ಒಂದ್ಸರಿ ತೋರಿಸೋಣ ಸರ್, ಏನು ರೀತಿ ಮಟೀರಿಯಲ್ ಇದೆ, ಆಮೇಲೆ ಕಾಸ್ಟ್ ಏನಾಗುತ್ತೆ ಅಂತ ಒಂದ್ಸರಿ ವಾಕ್ಔಟ್ ಮಾಡೋಣ ಸರ್.
ಖಂಡಿತ ಸರ್. ಸರ್, ಇದು ರಿವರ್ ಪ್ಯಾರಡೈಸು ಅಂತ ಹೇಳ್ತಾರೆ.
ಓಕೆ
ಇದು ಬಂದ್ಬಿಟ್ಟು fifty eight rupees per square feet ಇಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಇದು ಸೈಜ್ ಬಂದ್ಬಿಟ್ಟು ನಿಮಗೆ eleven feet by three point five ಆ ಥರ ಇರುತ್ತೆ. ಬಟ್ ಅದು ಲಾಟ್ ಮೇಲೆ ವೇರಿ ಆಗುತ್ತೆ ಸರ್. ಇದಕ್ಕಿಂತ ಕಡಿಮೆ ನಿಮಗೆ ಸಾದ್ರಲ್ಲಿ ಸಿಗುತ್ತೆ. ಅದು ಬಂದ್ಬಿಟ್ಟು ನಿಮಗೆ fifty five rupees per square feet ಇಂದ ಸ್ಟಾರ್ಟ್ ಆಗುತ್ತೆ.
ಓಕೆ ಸರ್, ನೆಕ್ಸ್ಟ್ ಯಾವ್ದು ನೋಡೋಣ ಸರ್?
ನೆಕ್ಸ್ಟ್ ಈಗ ನಾವು ನೋಡ್ತಾ ಇರೋದು ಜುಬ್ರಾನ ಅಂತ.
ಓಕೆ
ಇದು market rate one zero five ninety five ಆ ಥರ ಇರುತ್ತೆ. ಬಟ್ ನಮ್ಮ ಹತ್ರ ಇದು ನಿಮಗೆ eighty five rupees per square feet ಸಿಗುತ್ತೆ.
ಓಕೆ
ಇದು ಬೆಸ್ಟ್ ಪ್ರೈಸ್ ಕೊಡ್ತಾ ಇರೋದು.
ಓಕೆ ಏನು ಕಲರಲ್ಲಿ ಇದೆ ಸರ್ ಇದು?
ಇದು ನಿಮಗೆ ಪಿಂಕ್ ಮತ್ತೆ ಬ್ಲ್ಯಾಕ್ ಡಾಟ್ಸ್ ಅಂತ ಇರುತ್ತೆ.
Okay
Pink pink colour base colour ಇರುತ್ತೆ ಇದ್ರದ್ದು.
ಓಕೆ, ಬರೀ ಎಂಬತ್ತೈದು ರೂಪಾಯಿ ಸ್ಕ್ವೇರ್ ಫೀಟ್ ಆಗುತ್ತೆ.
Yes sir.
Okay sir, next ನೋಡೋದಾದರೆ?
ಇದು ಬಂದ್ಬಿಟ್ಟು ಸರ್ ರೇರ್ ಪ್ಯಾರಡೈಸ್ ಅಂತ.
ಓಕೆ
ಇದು ಪ್ರೈಸಿಂಗ್ ಬಂದ್ಬಿಟ್ಟು sixty rupees per square feet.
Okay
Yes sir. Size ಬಂದ್ಬಿಟ್ಟು ಇದು same eleven by three point five ಬರುತ್ತೆ.
ಓಕೆ, ಸೊ ಏನು ಸರ್ ಇದರಲ್ಲಿ ಸ್ಪೆಷಾಲಿಟಿ?
ಸ್ಪೆಷಾಲಿಟಿ ಇದರಲ್ಲಿ ಅಂದ್ರೆ ಡಾಟ್ಸ್, ಇದು ಯೂನಿಫಾರ್ಮ್ ಮೆಟೀರಿಯಲ್. ಇದರಲ್ಲಿ ನಾವು ಲಾಸ್ಟ್ ಟೈಮ್ ನೋಡಿದ್ದು ಅದರಲ್ಲಿ ಗ್ರೈನ್ಸ್ ಇತ್ತು, ಇದು ಯೂನಿಫಾರ್ಮ್.
ಹ್ಞೂ
ಕೆಲವ್ರು ಒಂದ್ಗೆ ಡಿಸೈನ್ಸ್ ಇಷ್ಟ ಆಗುತ್ತೆ, ಕೆಲವ್ರು ಒಂದೇ ಸಿಂಪಲ್ ಆಗಿ ಪ್ಲೇನ್ ಆಗಿ ಹಾಕಿರೋದು ಇಷ್ಟ ಆಗುತ್ತೆ.
ಹ್ಞೂ
ಸೊ ಪ್ಲೇನ್ ಯಾರಿಗ ಇಷ್ಟ ಆಗುತ್ತೆ ಇದಕ್ಕೆ ಹೋಗ್ಬೋದು. ಇದು ನೋಡ್ತಾ ಇರೋದು ನೀವು ರೆಡ್ ಪ್ಯಾರಡೀಸು ಅಂತ.
ಓಕೆ
ಇದು ಕಾಸ್ಟಿಂಗ್ ಬಂದ್ಬಿಟ್ಟು ನಿಮ್ಗೆ ಸಿಕ್ಸ್ಟಿ ಫೈವ್ ರುಪೀಸ್ ಇಂದ ಸೆವೆಂಟಿ ರುಪೀಸ್ ಲಾಟ್ ಮೇಲೆ ವೇರಿ ಆಗುತ್ತೆ.
ಓಕೆ,
ಇದು ಬಂದ್ಬಿಟ್ಟು ಲೈನ್ ಪಾಲಿಶ್ ಮೆಟೀರಿಯಲ್ ಸರ್. ಇದು ಶೈನಿಂಗ್ ತುಂಬಾ ಚೆನ್ನಾಗಿ ಕೊಡುತ್ತೆ.
ಸೊ ಏನು ಸೈಜಲ್ಲಿ ಅವೈಲೇಬಲ್ ಇದೆ ಸರ್ ಇದು?
ಇದು same sir, eleven feet by three point five ಇರುತ್ತೆ ಸರ್.
ಓಕೆ
ಇದು ಬಂದ್ಬಿಟ್ಟು ಸಾವನ್ ರೋಸ್ ಅಂತ.
ಹ್ಞೂ ಹ್ಞೂ
ಇದು ಪ್ರೈಸಿಂಗ್ ಬಂದ್ಬಿಟ್ಟು ನಿಮಗೆ seventy nine rupees per square feet ಸಿಗುತ್ತೆ.
ಓಕೆ
ಇದು length same eleven feet by three point five ಇರುತ್ತೆ.
ಓಕೆ
ತುಂಬಾ ಚೆನ್ನಾಗಿ ಮೆಟೀರಿಯಲ್ ಸರ್. ಈಗ ತುಂಬಾ ಟ್ರೆಂಡಿಂಗ್ ಆಗ್ತಾ. ನೆಕ್ಸ್ಟ್ ಟ್ರೆಂಡಿಂಗ್ ನೋಡೋಣ ಅಂದ್ರೆ ಇದು ಸರ್ ನಮ್ ರಾಜಸ್ಥಾನ್ ಮೆಟೀರಿಯಲ್ ಫಿಶ್ ಬ್ಲ್ಯಾಕ್ ಅಂತ.
ಓಕೆ
ಇದರಲ್ಲಿ ಮೂರ್ ಕಲರು ಬರುತ್ತೆ, fish black, fish brown, fish gold.
ಹ್ಞೂ ಹ್ಞೂ
ಮೂರ್ ಕಲರು ನಮ್ ತಾವ ಹತ್ರ ಸಿಗತ್ತೆ. ತುಂಬಾ ಚೆನ್ನಾಗಿ ತುಂಬಾ ಟ್ರೆಂಡಿಂಗ್ ಆಗಿ ನಡೀತಾ ಇರೋದು ಇದು.
ಸೊ ಏನು ಪ್ರೈಸಿಂಗ್ ಸರ್ ಇದು?
ಇದು ಬಂದ್ಬಿಟ್ಟು sir one zero five, one ten, ಆಮೇಲೆ ನೈಂಟಿ ಫೈವ್ಗೂ ಸಿಗುತ್ತೆ.
okay
ಅದು ಲಾಟ್ ಮೇಲೆ ವೇರಿ ಆಗುತ್ತೆ ಸರ್. ಒಂದ್ ಒಂದ್ ಲಾಟ್ದು ಒಂದ್ ಒಂದ್ ಪ್ರೈಸಿಂಗ್ ಇರುತ್ತೆ ಸರ್.
ಓಕೆ
ಇದು ಬಂದ್ಬಿಟ್ಟು ಚಿಡಾ ವೈಟ್ ಅಂತ ವೈಟ್ ಮೆಟೀರಿಯಲ್ ತುಂಬಾ ಟ್ರೆಂಡಿಂಗ್.
ಓಕೆ
ಅಂದ್ರೆ ಕೆಲವ್ರಿಗೆ ಯಾರಿಗೆ ಯೂನಿಫಾರ್ಮ್ ಮೆಟೀರಿಯಲ್ ಇಷ್ಟ ಆಗುತ್ತೆ ಅವ್ರಿಗೆ ಇದು ತುಂಬಾ ಚೆನ್ನಾಗಿ ಕಾಣುತ್ತೆ.
ಏನು ಸೈಜಲ್ಲಿ ಅವೈಲೇಬಲ್ ಇದೆ?
ಇದು ಸೇಮ್ ಸರ್, ಇದು ನಿಮ್ಗೆ ten feet by three point five feet ಸಿಗುತ್ತೆ.
ಓಕೆ.
ಆಮೇಲೆ ಲಾಟ್ ಮೇಲೆ ವೇರಿ ಆಗುತ್ತೆ, ಒಂದೊಂದು ಲಾಟ್ದು ಒಂದೊಂದು ಸೈಜಸ್ ಬರುತ್ತೆ ಸರ್.
ಓಕೆ,
ನೆಕ್ಸ್ಟ್ ಬನ್ನಿ ಸರ್. ನೆಕ್ಸ್ಟ್ ನಿಮ್ಗೆ ನಾನು ತೋರಿಸ್ತಾ ಇರೋದು ಅಲೆಸ್ಕಾ ವೈಟ್ ಅಂತ.
ಹ್ಞೂ ಹ್ಞೂ
ಇದು ತುಂಬಾ ಚೆನ್ನಾಗೈತೆ ಸರ್ ಮೆಟೀರಿಯಲ್, ತುಂಬಾ ಪ್ರೀಮಿಯಂ ಆಗಿ ಕಾಣುತ್ತೆ. ಸೇಮ್ ಇಟಾಲಿಯನ್ Marble ಹೆಂಗೈತೆ ಹಂಗ್ ಕಾಣುತ್ತೆ ಸರ್ ಇದು.
ಓಕೆ.
ಆಮೇಲೆ ಬೆಂಗಳೂರಲ್ಲಿ ನೀವು ಎಂ ಜಿ ರೋಡು ಆ ಕಡೆ ಕ್ಲಬ್ಸ್ ಎಲ್ಲ ಹೋದ್ರೆ ಅವರು ರಿಸೆಪ್ಷನ್ ಟೇಬಲ್ ಮೇಲೆ ಆಮೇಲೆ ಮೇನ್ ಟೇಬಲ್ ಮೇಲೆ ಎಲ್ಲ ಇದೇ ಹಾಕಿರೋದು ಮೆಟೀರಿಯಲ್. ನೆಕ್ಸ್ಟ್ ಹೋಗೋಣ ಅಂದ್ರೆ ಇದು ಇದು ಬಂದ್ಬಿಟ್ಟು ಸರ್ ಆಂಡ್ರೋಮೇಡಾ ವೈಟ್ ಅಂತ. ತುಂಬಾ ಚೆನ್ನಾಗೈತೆ ಮೆಟೀರಿಯಲ್. ಇದು ಸೈಜ್ ನಿಮ್ಗೆ eight feet by three point five feet ಸಿಗುತ್ತೆ. ಇದರಲ್ಲಿ ಲಾಟ್ ಮೇಲೆ ಸೈಜ್ ಹೋಗುತ್ತೆ. ನನ್ನ ಹತ್ರ ten feet by three point five ಫೀಟ್ದು ಐತೆ, eleven feet by three point ಫೈವ್ದು ಸಿಗುತ್ತೆ. ಆಮೇಲೆ ಪ್ರೈಸಸ್ ಅದ್ರ ಮೇಲೆ ವೇರಿ ಆಗುತ್ತೆ. ಇದು ಬಂದ್ಬಿಟ್ಟು ಕ್ವಾಡ್ ಸರ್. ಇದು ಬ್ರ್ಯಾಂಡ್ ಬಂದ್ಬಿಟ್ಟು ಎ ಜಿ ಎಲ್ ಕ್ವಾಡ್ಸ್ ಅಂತ. ನಿಮಗೆ ಇಷ್ಟು ಈಸಿಯಾಗಿ ಇದು ಸಿಗಲ್ಲ, ತುಂಬಾ ಚೆನ್ನಾಗಿರೋದು ಕಂಪ್ನಿ. ಆಮೇಲೆ ತುಂಬಾ ಡಿಮ್ಯಾಂಡಲ್ಲಿ ಐತೆ ಈಗ. ಇದು ಬಂದ್ಬಿಟ್ಟು ಡಿಸೈನ್ ಬಂದ್ಬಿಟ್ಟು ಹೆಸರು ಇದು ಸತ್ವಾರಿಯೋ ಅಂತ. ಸೇಮ್ ಸತ್ವಾರಿಯೋ ಕ್ವಾಡ್ಸ್, ಸತ್ವಾರಿಯೋ ಹೆಂಗಿರುತ್ತೆ ಸೇಮ್ ಅದೇ ತರ ಕ್ವಾಡ್ಸ್ ಅಲ್ಲಿ ಸಿಗುತ್ತೆ. ಈಗ ಟ್ರೆಂಡಿ ಆಗಿ ಯಾವ ಯಾವ ಸ್ಟೈಲ್ ನಡೀತೈತೆ ಎಲ್ಲ ಕ್ವಾಡ್ಸ್ ಅಲ್ಲೂ ಬರಕ್ ಸ್ಟಾರ್ಟ್ ಆಗೈತೆ. ಆಮೇಲೆ ಇದ್ರಲ್ಲಿ ನಿಮ್ಗೆ ಬೇಕಂದ್ರೆ ಸ್ಪಾರ್ಕಲ್ಲು ಸಿಗತ್ತೆ, ಸ್ಪಾರ್ಕಲ್ ವೈಟ್ ಸಿಗತ್ತೆ, ಅದರಲ್ಲಿ ಬೇರೆ ಬೇರೆ ಕಲರ್ಸು ಸಿಗತ್ತೆ, ಬ್ಲ್ಯಾಕ್ ಸಿಗತ್ತೆ, ಬ್ರೌನ್ ಸಿಗತ್ತೆ. ಅದು ಒಂದ್ಸತಿ ನಿಮ್ಗೆ ತೋರಿಸ್ಬಿಡ್ತೀನಿ ಬನ್ನಿ ಸರ್.
ಇದು ನೋಡಿ, ಇದು ಎ ಜಿ ಎಲ್ ಬ್ರ್ಯಾಂಡ್ದೆ ಐವರಿ ಕಲರ್ ಸ್ಪಾರ್ಕಲ್ ಅಲ್ಲಿ. ಆಮೇಲೆ ನೆಕ್ಸ್ಟ್ ನೋಡ್ತಾ ಇರೋದು ನೀವು ಇದೇ ಎ ಜಿ ಎಲ್ ಬ್ರ್ಯಾಂಡ್ದೆ ಬ್ರೌನ್ ಅಲ್ಲಿ. ನೆಕ್ಸ್ಟು ನನ್ನ ಹತ್ರ ಇನ್ನೂ ಒಂದು ಬ್ರ್ಯಾಂಡ್ ಐತೆ, ಟೆಕ್ಸ್ಟೋನ್ ಅಂತ. ಇದು ತುಂಬಾ ಚೆನ್ನಾಗಿರೋದು, ಕ್ವಾಲಿಟಿ ಸಿಗುತ್ತೆ. ಇದು ಬ್ಲ್ಯಾಕ್ ಕಲರ್ ಐತೆ. ಇದ್ರಲ್ಲಿ ಯಾವ ಕಲರ್ ಬೇಕೋ ಅದು ಕಲರ್ ನನ್ನ ಹತ್ರ ಸಿಗುತ್ತೆ. ಇದು ಬಂದ್ಬಿಟ್ಟು ಸರ್ ಸ್ಮಾರ್ಟ್ marble ಅಂತ.
ಓಕೆ
ಇದು ಸೈಜ್ ಬಂದ್ಬಿಟ್ಟು two point five by eight feet ಇರುತ್ತೆ.
ಓಕೆ
ಆಮೇಲೆ ಇದು ಸೇಮ್ ಸತ್ವಾರಿಯೋ ಡಿಸೈನ್ ಅಲ್ಲಿ ಹೆಂಗೈತೆ ಹಂಗ್ ಬರುತ್ತೆ. ಸೇಮ್ ನಿಮಗೆ ನೀವು ಫ್ಲೋರಿಂಗ್ ಅಲ್ಲಿ ಹಾಕೊಂಡ್ರೆ ಸೇಮ್ marble ಹಾಕ್ದಂಗೆ ಕಾಣುತ್ತೆ.
ಓಕೆ
ಆಮೇಲೆ ಇದು ಫಿನಿಶಿಂಗು ತುಂಬಾ ಗ್ಲಾಸಿ, ತುಂಬಾ ಚೆನ್ನಾಗಿ ಬಂದಿರುತ್ತೆ.
ಓಕೆ
ಆಮೇಲೆ ಬ್ರ್ಯಾಂಡ್ ಇದು ಹೆಸರು ಎಕ್ಸೋರೋ ಬ್ರ್ಯಾಂಡ್ಸು ಸರ್. ಇದು same material sir, smart marble ಅಲ್ಲೇ ಇದು ಒಂದು. ಇದು ಬಂದ್ಬಿಟ್ಟು ನಿಮಗೆ ಸೇಮ್ ಎಕ್ಸೋರೋ ಬ್ರ್ಯಾಂಡೇ. ಆಮೇಲೆ ಸೈಜ್ ಬಂದ್ಬಿಟ್ಟು two point five by eight ಸಿಗುತ್ತೆ sir. Fifteen M M thickness ಇರುತ್ತೆ.
ಓಕೆ ಸೊ ಟ್ರೆಂಡಿಂಗಲ್ಲಿದೆ ಸರ್ ಪ್ರಾಡಕ್ಟ್ ಇದು?
ಎಸ್ ಸರ್, ಟ್ರೆಂಡಿಂಗ್ ಅಲ್ಲಿ ಐತೆ ಸರ್. ತುಂಬಾ ಫ್ಲೋರಿಂಗ್ ಅಲ್ಲಿ ಹಾಕಿದ್ರೆ ಸೇಮ್ marble ಹಾಕ್ದಂಗೆ ಕಾಣುತ್ತೆ.
ಓಕೆ,
ಆಮೇಲೆ ಫಿನಿಶಿಂಗು ಗ್ಲಾಸಿನೆಸ್ ತುಂಬಾ ಚೆನ್ನಾಗಿ ಬರುತ್ತೆ. ಇದು ಬಂದ್ಬಿಟ್ಟು ನ್ಯಾನೋ ವೈಟ್ ಅಂತ.
ಏನು ಮಟೀರಿಯಲ್ ಇದು? ಓಕೆ.
ಇದರಲ್ಲಿ ಕೆಲವು ವೇರೀಸ್ ಬರುತ್ತೆ, ಜಿ ಫೈವ್ ಬರುತ್ತೆ, ಜಿ ಸೆವೆನ್ ಬರುತ್ತೆ. ಆಮೇಲೆ ಇದು ಡಿಫ್ರೆಂಟ್ ಸೈಜಲ್ಲೂ ಸಿಗುತ್ತೆ.
ಹ್ಞೂ ಹ್ಞೂ
ಇದರಲ್ಲಿ ನಿಮಗೆ ಫೈವ್ ಬೈ ಟೆನ್ನು ಸಿಗುತ್ತೆ.
ಓಕೆ.
ಗ್ಯಾಂಗ್ಸೋ ಸೈಜ್ ಹೇಳ್ತಾರೆ ಅದನ್ನ, ಅದು ಸಿಗುತ್ತೆ. ನೆಕ್ಸ್ಟ್ ನೀವು ನೋಡ್ತಾ ಇರೋದು ಇದು ಒಂದು ಸರ್ ಮೆಟೀರಿಯಲ್ಲು. ಇದು ಬಂದ್ಬಿಟ್ಟು ಜಾಸ್ಮಿನ್ ವೈಟ್ ಅಂತ.
ಹ್ಞೂ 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 ಸರ್, ಇದು ತುಂಬ ಟ್ರೆಂಡಿ ಇದೆ ಅನಿಸ್ತಾ ಇದೆ ಅಲ್ವಾ ಇದು?
ಇದು ತುಂಬಾ ಚೆನ್ನಾಗೈತೆ. ಎಸ್, ತುಂಬಾ ಟ್ರೆಂಡಿಂಗ್ ಆಗೈತೆ. ಯೂನಿಫಾರ್ಮ್ ಮೆಟೀರಿಯಲ್ ಯಾರಿಗೆ ಇಷ್ಟ ಆಗುತ್ತೆ ಅವ್ರಿಗೆ ತುಂಬಾ ಚೆನ್ನಾಗಿ ಕಾಣುತ್ತೆ ಇದು.
ಸರ್, ಇದು ಸೈಜು?
ಇದು ಸೈಜ್ ಬಂದ್ಬಿಟ್ಟು sir ten by three point ಫೈವ್ನೇ ಇರುತ್ತೆ.
ಓಕೆ
ಲಾಟ್ ಮೇಲೆ ವೇರಿ ಆಗುತ್ತೆ. ಇದು ಬಂದ್ಬಿಟ್ಟು ಎಸ್ ಕೆ ಬ್ಲೂ ಅಂತ ಸರ್. ಇದು ಯಾರಿಗೆ ಡಾರ್ಕ್ ಕಲರ್ ಇಷ್ಟ ಆಗುತ್ತೆ ಅವ್ರು ತುಂಬಾ ಲೈಕ್ ಮಾಡ್ತಾರೆ ಇದನ್ನ. ಆಮೇಲೆ ಸೈಜ್ ಬಂದ್ಬಿಟ್ಟು ten feet by four feet ಅಂತ ಐತೆ. ಸ್ವಲ್ಪ ಮಿನಿ ಗ್ಯಾಂಗ್ಸು ಸೈಜು ಹೇಳ್ಬೋದು ಇದನ್ನ. ಇದು ಬಂದ್ಬಿಟ್ಟು ಫಿಶ್ ಬ್ರೌನ್ ಸರ್. ನಾನು ಆವಾಗಲೇ ಫಿಶ್ ಬ್ಲ್ಯಾಕ್ ತೋರಿಸಿದ್ನಲ್ಲ, ಇದು ಬಂದ್ಬಿಟ್ಟು ಫಿಶ್ ಬ್ರೌನು.
ಓಕೆ
ಇದು ಸೈಜು ಸೇಮ್ ಸರ್, ನಿಮಗೆ ten feet by three point five feet ಇರುತ್ತೆ. ಇದು ಹಾಕೋಕ್ಕೂ ತುಂಬಾ ಚೆನ್ನಾಗಿ ಕಾಣುತ್ತೆ.
ಓಕೆ.
ಈಗ ನೆಕ್ಸ್ಟ್ ನೀವು ನೋಡ್ತಾ ಇರೋದು ಐಕಾನ್ ಬ್ರೌನ್ ಅಂತ.
ಹ್ಞೂ ಹ್ಞೂ
ಇದು ತುಂಬಾ ಚೆನ್ನಾಗಿರೋದು ಮೆಟೀರಿಯಲ್ ಸರ್. ಯಾರು ಕೆಲವ್ರಿಗೆ ಫರ್ನಿಚರ್ ಫ್ಲೋರಿಂಗ್ ಹಾಕೋದು ಇಷ್ಟ ಆಗುತ್ತಲ್ಲ, so ಅವ್ರಿಗೆ ಸೇಮ್ ನ್ಯಾಚುರಲ್ ಅಲ್ಲಿ ಫರ್ನಿಚರ್ ತರ ಕಾಣೋದು ಮೆಟೀರಿಯಲ್ ಇದು.
okay ಓಕೆ
ಆಮೇಲೆ ಸೈಜ್ ಬಂದ್ಬಿಟ್ಟು sir twelve feet by three point five feet ಐತೆ.
okay
ತುಂಬಾ ಲೆಂತ್ ಆಗಿರೋದು ಪೀಸು, ತುಂಬಾ ಚೆನ್ನಾಗಿ ಕಾಣುತ್ತೆ ಸರ್. ಇದು ಬಂದ್ಬಿಟ್ಟು ಓಷನ್ ವೈಟ್ ಅಂತ.
ಓಕೆ.
ಇದು ಪ್ರೀಮಿಯಂ ಮೆಟೀರಿಯಲ್ ಸರ್. ಇದು ಪ್ರೀಮಿಯಂ ಅಲ್ಲಿ ಬರುತ್ತೆ. ಕಾಸ್ಟು ಹಂಗೆ ಇರುತ್ತೆ. ಪ್ಲಸ್ ಹಾಕದ್ ಹಾಕದ್ ಮಾತ್ರ ತುಂಬಾ ಚೆನ್ನಾಗಿ ಕಾಣುತ್ತೆ. ಆಮೇಲೆ size sizes different different sizes ಸಿಗುತ್ತೆ. ಇದು ನೋಡಿ, ನನ್ನ ಹತ್ರ ಈಗ ಇರೋದು eleven by three point five. ಇಲ್ಲಿ ನೋಡಿ, ಇದ್ರದ್ದು ಸೇಮ್ ಮೆಟೀರಿಯಲ್ದು ಇನ್ನೂ ಒಂದು ಲಾಟು. ಇದು ಬಂದ್ಬಿಟ್ಟು ನಿಮಗೆ eight feet by three point five feet ಐತೆ. ಸೊ ಅದ್ರ ಲಾಟ್ ಮೇಲೆ ವೇರಿ ಆಗುತ್ತೆ ಸರ್ ಸೈಜಸ್. ನೋಡ್ತಾ ಇರೋದು ನೀವೀಗ ತುಳಸಿ ಕಟ್ಟೆ ಸರ್. ಇದು ಡಿ- ಬೇರೆ ಬೇರೆ ಸೈಜಸ್ ಅಲ್ಲಿ ಸಿಗುತ್ತೆ. ಇದಕ್ಕಿಂತ ಚಿಕ್ಕ ಸೈಜ್ ಸಿಗುತ್ತೆ. ಆಮೇಲೆ ಇದರಲ್ಲಿ ಇದು pure marble sir, handicraft ಮಾ ಪೇಂಟಿಂಗ್ ಮಾಡಿರೋದು ಇದ್ರ ಮೇಲೆ ಸರ್. ನೆಕ್ಸ್ಟ್ ನೀವು ನೋಡ್ತಾ ಇರೋದು ಪರಾಡ ಗೋಲ್ಡ್ ಅಂತ. ಈ ಮೆಟೀರಿಯಲ್ ಸರ್ ಎಕ್ಸ್ಪೋರ್ಟ್ ಆಗುತ್ತೆ ಸರ್. ಇದು ಬಂದ್ಬಿಟ್ಟು ನ್ಯಾಚುರಲ್ ಕ್ಲಾಡಿಂಗ್ ಇಲ್ಲಾಂದ್ರೆ ನ್ಯಾಚುರಲ್ ಸ್ಟೋನ್ಸು ಹೇಳ್ತಾರೆ.
ಓಕೆ
ಇದು ಔಟ್ಸೈಡ್ ಎಲಿವೇಶನ್ಗೆ ಹಾಕ್ತಾರೆ. ಹಾಕಕ್ಕೆ ತುಂಬ ಚೆನ್ನಾಗಿ ಪ್ರೀಮಿಯಮ್ ಆಗಿ ಕಾಣುತ್ತೆ ಸರ್ ಇದು.
ಓಕೆ ಇದರಲ್ಲಿ ತುಂಬ ವೆರೈಟೀಸ್ ಇದೆ ಅಲ್ವಾ ನಿಮ್ಮ ಹತ್ರ?
Yes sir, one one design one one unique ಥರ ಇರುತ್ತೆ. ಆಮೇಲೆ ಪ್ರೈಸಸ್ಸು ಒನ್ ಹಂಡ್ರೆಡ್ ಆ್ಯಂಡ್ ಫಿಫ್ಟೀನಿಂದ ಸ್ಟಾರ್ಟ್ ಆಗುತ್ತೆ. ಆದರೆ ಆಮೇಲೆ ಎಲ್ಲ ಡಿಸೈನ್ ಮೇಲೆ, ಆಮೇಲೆ ಅಷ್ಟು ಅದರಲ್ಲಿ ಎಷ್ಟು ಡೀಟೇಲಿಂಗ್ ಆಗಿ ವರ್ಕ್ ಆಗುತ್ತೆ ಅಷ್ಟು ಡೀಟೇಲಿಂಗ್ ಆಗಿ ಪ್ರೈಸ್ ಇರುತ್ತೆ ಸರ್ ಅದು. ಸರ್ ಈಗ ನೋಡಿ, ಈಗ ಗ್ಯಾಲಕ್ಸಿ ಮೆಟೀರಿಯಲು ನಾವು ಕಸ್ಟಮರ್ಗೆ ಲೋಡ್ ಮಾಡ್ತಿದ್ದೀವಿ
ಸರ್. ಏನು ಸೈಜಲ್ಲಿ ಅವೈಲೇಬಲ್ ಇದೆ ಸರ್ ಇದು?
ಸರ್. ಇದು ಇದು ಎಲ್ಲ ಸೈಜಸಲ್ಲೂ ಬರುತ್ತೆ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಸ್ಟ್ಯಾಂಡರ್ಡ್ ಸೈಜು ಕಿಚನ್ಗೋಸ್ಕರ ತಗೊತಾರೆ, ಅದು two point five by ten ಇರುತ್ತೆ, ಟ್ವೆಲ್ವ್ ಇರುತ್ತೆ.
ಓಕೆ ಓಕೆ
ಆಮೇಲೆ ಅದಕ್ಕಿಂತ ಚಿಕ್ಕ ಸೈಜ್ ಬೇಕಂದ್ರೆ ಚಿಕ್ಕ ಸೈಜು ಸಿಗುತ್ತೆ ಸರ್.
ಓಕೆ ಸೊ ಈ ಟ್ರಾನ್ಸ್ಪೋರ್ಟೇಷನ್ ಮತ್ತು ಡೆಲಿವರಿ ನೀವೇ ಕೊಡ್ತೀರಾ?
ಹಾಂ ಸರ್, ಟ್ರಾನ್ಸ್ಪೋರ್ಟೇಷನ್ ಡೆಲಿವರಿ ನಾವೇ ಕೊಡ್ತೀವಿ. ಅದು ಚಾರ್ಜಸ್ಸು ಅದ್ಮೇಲೆ ಸಪ್ರೇಟ್ ಇರುತ್ತೆ ಸರ್.
ಸಪ್ರೇಟ್ ಇರುತ್ತೆ, ಬಟ್ ನೀವೇ ಪ್ರೊವೈಡ್ ಮಾಡ್ತೀರಾ?
ಎಸ್ ಸರ್, ನಾವೇ ಪ್ರೊವೈಡ್ ಮಾಡ್ತೀವಿ ಸರ್.
ಓಕೆ.
ಇದು ಬಂದ್ಬಿಟ್ಟು ಮಾರ್ಬಿಟೋ ಕಂಪ್ನಿದು ತುಂಬ ಚೆನ್ನಾಗಿರೋ ಟ್ರೆಂಡಿಂಗ್ ಯಾವ್ದು ನಡೀತೈತೆ ಡಿಸೈನ್ಸು ಅದೆಲ್ಲ ಸಿಗುತ್ತೆ ಸರ್.
ಹ್ಞೂ ಓಕೆ
ಆಮೇಲೆ ನಮ್ಮ ಹತ್ರ ಪ್ರೈ tiles ಪ್ರೈಸಸ್ಸು ಬಂದ್ಬಿಟ್ಟು ಫಾರ್ಟಿ ರುಪೀಸಿಂದ ಸ್ಟಾರ್ಟಿಂಗ್ ಆಗುತ್ತೆ.
ಓಕೆ
ಫಾರ್ಟಿ ರುಪೀಸಿಂದ ಹಿಡ್ದು ಒನ್ ಒನ್ ಕಂಪ್ನಿದು ಒನ್ ಒನ್ ಪ್ರೈಸಿಂಗ್ ಇರುತ್ತೆ. ಫಾರ್ಟಿ ರುಪೀಸಿಂದ ಹಿಡ್ದು ಸೆವೆಂಟಿ ಏಯ್ಟಿ ಫೈವ್ ರುಪೀಸ್ವರೆಗೂ ಐತೆ ಸರ್ ನಮ್ಮ ಹತ್ರ. ಅದು ಟೂ ಬೈ ಫೋರ್ ಸೈಜಸಲ್ಲೇ.
ಓಕೆ ಓಕೆ ಸುಮಾರು ಐಟಮ್ಸ್ ಇದೆ ನಿಮ್ಮ ಹತ್ರ, ಹಿಂದೆ ನೋಡ್ತಾ ಇದ್ದೀವಿ ಹಲವಾರು.
ಎಸ್ ಸರ್, ಸುಮಾರು ಐತೆ. ಒಂದೊಂದು ನಿಮಗೆ ನಾನು ತೋರಿಸ್ಕೊಂಡು ಹೋಗ್ತೀನಿ.
ಓಕೆ
ನೆಕ್ಸ್ಟ್ ಇದು ಬಂದ್ಬಿಟ್ಟು ಸರ್ ನೋಡಿ, ಇದು ಪೇಸ್ಟಲ್ ಕಲರ್ಸ್ ತುಂಬ ಟ್ರೆಂಡಿಂಗ್ ಆಗಿ ನಡೀತೈತೆ ಈಗ. ಅದರಲ್ಲಿ ಆ ಕಲರ್ನ ನಾವು ನಿಮಗೆ ಕೊಡ್ತಾ ಇರೋದು. ಆಮೇಲೆ ಇದು ಬ್ರ್ಯಾಂಡ್ ಬಂದ್ಬಿಟ್ಟು ಎಕ್ಸೋರೋ ಬ್ರ್ಯಾಂಡು. ಎಕ್ಸೋರೋದು ನಾವು ಡೀಲರ್ಶಿಪ್ ತೊಗೊಂಡಿದ್ದೀವಿ. ಮಾರ್ಕೆಟಿಂದ ನಿಮಗೆ ಎಂಟು ಹತ್ತು ರೂಪಾಯಿ ಡಿಫ್ರೆನ್ಸು ನಮ್ಮ ಹತ್ರ ಅಂದರೆ ಕಡಿಮೆ ಸಿಗುತ್ತೆ. ಸೊ ಇದು ಬಂದ್ಬಿಟ್ಟು ಹೈ ಗ್ಲಾಸಿ ಮೆಟೀರಿಯಲ್ಲು. ಇದು ನೋಡಿ ಸರ್, ಇದು ಹೆಸರು ಹೇಳ್ಬೇಕಂದ್ರೆ ಇದು ವೈಟ್ ಥಂಡರ್, ಬ್ಲ್ಯಾಕ್ ಥಂಡರ್, ಆ ಥರ ಒನ್ ಒನ್ ಡಿಸೈನ್ದು ಒನ್ ಒನ್ ಹೆಸರು ಐತೆ. ಆಮೇಲೆ ತುಂಬ ಚೆನ್ನಾಗೈತೆ ಡಿಸೈನ್ಸು ಅಷ್ಟೇ. ಎಲ್ಲ ಹೈ ಗ್ಲಾಸಿಯಲ್ಲಿ ತೋರಿಸ್ತಾ ಇರುತ್ತೆ ಸರ್ ನಿಮಗೆ. ಇದೆಲ್ಲ ಹೈ ಗ್ಲಾಸಿ. ಆಮೇಲೆ ಎಕ್ಸೋರೋ ಬ್ರ್ಯಾಂಡ್ದು ಇದು. ಅಲ್ಲಿ ಬ್ಲೂ ಕಲರ್ ತೋರಿಸಿದ್ನಲ್ಲ ಸರ್, ಅದೇ ಸೇಮ್ ಪೇಸ್ಟಲ್ ಕಲರ್ ಬ್ರೌನಲ್ಲೂ ಸಿಗುತ್ತೆ,
ಓಕೆ ಬೇರೆ ಬೇರೆ ಕಲರ್ಸಲ್ಲಿ ಸಹಿತ ಅವೈಲೇಬಲ್ ಇರುತ್ತೆ.
ಬೇರೆ ಬೇರೆ ಕಲರ್ಸಲ್ಲೂ ಸಿಗುತ್ತೆ ಸರ್. ಆಮೇಲೆ ಇದು ಎಸ್ ತುಂಬ ಚೆನ್ನಾಗೈತೆ, ತುಂಬ ಟ್ರೆಂಡಿಂಗ್ ಆಗು ನಡೀತೈತೆ.
ಸೊ ಇದು ತುಂಬ ಚೆನ್ನಾಗಿದೆ ಸರ್ ನೋಡೋಕೆ ಲಕ್ ಇದು.
ಈಗ ಹಳೆಯಲ್ಲಿ ಇದು ಕಲ್ಲು ಹಾಕ್ತಿದ್ರಲ್ಲ, ಅದೇ ಸೇಮ್ನ ಈಗ ಮತ್ತೆ ರಿಪೀಟ್ ಮಾಡೋರು.
ಹ್ಞೂ ಹ್ಞೂ
ಈಗ ತುಂಬ ಟ್ರೆಂಡಿಂಗ್ ಆಗಿ ನಡೀತೈತೆ. ಆಮೇಲೆ ಕೆಲವು ಜನ ಫಂಕಿ ಆಗಿ ನೋಡ್ತಾರೆ ಚಿಲ್ಡ್ರನ್ ಬಾತ್ರೂಮ್ಗೆ ಹಾಕೊಡೋಕೆ, ಅದಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ ಇದು. ಇದರಲ್ಲಿ ನಿಮಗೆ ಬೇರೆ ಕಲರ್ ಬೇಕಂದ್ರೆ ಪರ್ಪಲ್ ಕಲರು ನನ್ನ ಹತ್ರ ಸಿಗತ್ತೆ.
ಹ್ಞೂ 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 ಸೊ ನೆಕ್ಸ್ಟು ಸರ್ ಇದು tiles ಇದು? ನಂಗೆ tiles ಅಂತ ಡೌಟ್ ಬರ್ತಾ ಇದೆ, ಅಷ್ಟು ಚೆನ್ನಾಗಿದೆ ಮಟೀರಿಯಲ್ ಇದು.
ಎಸ್ ಸರ್, ಇದೆಲ್ಲ tiles.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈಗ ನಾವು ನಾನು ನಿಮ್ಗೆ ತೋರಿಸ್ತಾ ಇರೋದು ಔಟ್ಸೈಡ್ ವಾಲ್ ಕಾಲಮ್.
ಹ್ಞೂ ಹ್ಞೂ
ಇದ್ರಲ್ಲಿ ನಾನು ಔಟ್ಸೈಡ್ ವಾಲ್ ಯಾವ್ಯಾವ tiles ಹಾಕ್ಬೋದು ಅದಕ್ಕೋಸ್ಕರ ನಾನು ಇದು ಮಾಡಿದ್ದೀನಿ, ಸ್ವಲ್ಪ ಕಸ್ಟಮರ್ಸ್ಗೂ ಈಸಿಯಾಗಿ ಅರ್ಥ ಮಾಡ್ಬೇಕಂತ.
ಓಕೆ. ಹ್ಞೂ ಹ್ಞೂ
ಬನ್ನಿ ಸರ್ ಈ ಕಡೆ ಫಸ್ಟು ಇದು ತೋರಿಸ್ತೀನಿ. ಇದರಲ್ಲಿ ನಿಮಗೆ ಲೈಟ್ ಡಾರ್ಕು ಅಂದರೆ ನೀವು ಡಾರ್ಕಲ್ಲೂ ಹೋಗ್ಬೋದು, ಲೈಟಲ್ಲೂ ಹೋಗ್ಬೋದು. ಇದು ತುಂಬ ಟ್ರೆಂಡಿಯಾಗಿ ನಡೀತಾ ಇದೆ. ಯಾವ ಮನೆಯಲ್ಲಿ ನೋಡ್ತೀರಾ ಔಟ್ಸೈಡ್ ವಾಲ್ಗೆ ಇದು ಹಾಕೊಂಡಿರ್ತಾರೆ.
ಹೌದು.
ನೀವು ತುಂಬ ಟ್ರೆಂಡಿ ಆಗೈತೆ, ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ನಿಮಗೆ ಸೇಮ್ ಇಟಾಲಿಯನ್ ಮಾರ್ಬಲಲ್ಲೂ ಸಿಗುತ್ತೆ ಡಿಸೈನು.
ಓಕೆ
ಇದರಲ್ಲಿ ನಾಲ್ಕು ಕಲರ್ಸ್ ಐತೆ ಸರ್, ಒಂದು, ಎರಡು, ಮೂರು, ನಾಲ್ಕು.
ಓಕೆ.
ಆಮೇಲೆ ನೆಕ್ಸ್ಟ್ ಇಲ್ಲಿ ಬನ್ನಿ ಸರ್, ಇದು ನೋಡಿ, ಇದು ಹೊಸ ಡಿಸೈನು, ಹೊಸ ಕಲರು, ತುಂಬ ಚೆನ್ನಾಗಿ ಕಾಣುತ್ತೆ. ಆಮೇಲೆ ಇದ್ರು ನೋಡಿ, ಇದು ಬಂದ್ಬಿಟ್ಟು ನಿಮಗೆ ಬುಕ್ ಮ್ಯಾಚಿಂಗ್ ಸಿಗುತ್ತೆ. ಇದರಲ್ಲಿ ಗ್ರೈನ್ಸ್ ಎಲ್ಲ ಕ್ಯಾರಿ ಆನ್ ಆಗುತ್ತೆ. ಸೊ ಬಾತ್ರೂಮಲ್ಲೂ ಹಾಕಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ.
ಸೊ ಇಲ್ಲಿ Commod ಇಟ್ಟಿದ್ದೀರಲ್ಲ ಸರ್, ಕಾಂಬಿನೇಷನ್ ಚೆನ್ನಾಗಿದೆ ಇದು ಅಲ್ವಾ?
ಎಸ್ ಸರ್, ಎಸ್ ಸರ್, ಇದು Commod ಅಂದರೆ ನೀವು ನನ್ನ ಕಸ್ಟಮರ್ಸ್ ಎಷ್ಟು ಸಿಂಪಲ್ ಆಗಿ ಈಸಿಯಾಗಿ ಅರ್ಥ ಮಾಡಿಸ್ಬೇಕು ಆ ಥರ ಸೊ ಸ್ವಲ್ಪ ಅವ್ರಿಗೂ ಐಡಿಯಾ ಬರುತ್ತೆ.
ಓಕೆ
ಪ್ಲಸ್ ನಾವು ಸಜೆಸ್ಟ್ ಮಾಡ್ತಾ ಇರ್ತೀವಿ ಯಾವ ಕಲರ್ ಅವ್ರಿಗೆ ಯಾವ ಕಲರಲ್ಲಿ ಇಷ್ಟ ಆಗುತ್ತೆ ಆ ಕಲರ್ ನಮ್ಮ ಹತ್ರ ನಾವು ಅವ್ರನ್ನ ಇದು ಕೊಡಿಸ್ತೀವಿ, ಸಪ್ಲೈ ಮಾಡಿಸ್ತೀವಿ ಸರ್.
ಓಕೆ.
ಆಮೇಲೆ ಇದು ನೋಡಿ ಸರ್, ಇದು ಹೊಸ ಡಿಸೈನು, ಸೇಮ್ ಇಟಾಲಿಯನ್ marble ಹೆಂಗಿರುತ್ತೆ ಆ ಥರ ಡಿಸೈನ್ ಇದೆ ಸರ್ ಇದು.
ಹೌದು, ಚೆನ್ನಾಗಿದೆ ಸರ್ ಇದು ಕೂಡ.
ಎಸ್ ಸರ್, ನೆಕ್ಸ್ಟ್ ನೀವು ನೋಡ್ತಾ ಇರೋದು ಈಗ ಬಾತ್ರೂಮ್ಗಳಿಗೆ ಯಾವ್ದು ನೀವು ಹಾಕ್ಬೋದು ಅದಕ್ಕೋಸ್ಕರ ಸರ್. ಕಲರ್ ಕಾಂಬಿನೇಷನ್ ಯಾವ್ದು ಬೇಕು ಅದು. ಆಮೇಲೆ Wash basin ಈ ಥರ ಈ ಥರ ಹಾಕಿದ್ರೆ ಇದು ಮ್ಯಾಚ್ ಆಗುತ್ತೆ, ಆ ಥರ ಅಷ್ಟು ಈಸಿಯಾಗಿ ಸ್ವಲ್ಪ ಕಸ್ಟಮರ್ಸ್ಗೆ ಸ್ಯಾಟಿಸ್ಫೈ ಆಗಬೇಕು ಆ ಥರ ಮಾಡಿಸ್ಕೊಡ್ತೀನಿ ಸರ್. ಇಲ್ಲಿಂದ ಸರ್ ಇದೆಲ್ಲ ಮ್ಯಾಟ್ ಫಿನಿಶಿಂಗ್ ಅಂತ.
ಓಕೆ.
ಅದರಲ್ಲೂ ಮ್ಯಾಟ್ ಫಿನಿಶಿಂಗಲ್ಲೂ ಕಾರ್ವನ್ ಸೀರೀಸ್ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ನೀವು ಲೈಟ್ ಹಾಕಿದ್ರೆ ಆ ಲೈಟ್ಸ್ ಅಲ್ಲಿ ಗ್ರೈನ್ಸ್ ಎಲ್ಲ ಶೈನಿಂಗ್ ಆಗುತ್ತೆ. ನೆಕ್ಸ್ಟ್ ನೋಡೋದಾದ್ರೆ ಇದನ್ನು ಮ್ಯಾಟ್ ಫಿನಿಶಿಂಗ್ ಸರ್. ಮ್ಯಾಟ್ ಫಿನಿಶಿಂಗಲ್ಲಿ ಈಗ ನೋಡ್ತಾ ಇರೋದು ನೀವು ಕಮೋಡ್ಸ್. ಇದು ಫುಲ್ Commod ಕಾಲಮು. ಯಾವ ಕಂಪ್ನಿ ಬೇಕು ಆ ಕಂಪ್ನಿ ನಾವು ಇದು ಮಾಡ್ತೀವಿ. ನಮ್ಮ ಹತ್ರ ಸೆರಾ ಐತೆ, ಹಿಂದ್ವೇರ್ ಐತೆ, ವರ್ಮೋರ ಐತೆ. ವರ್ಮೋರ ಈಗ ತುಂಬ ಟ್ರೆಂಡಿಂಗ್ ಆಗಿ ನಡೀತೈತೆ. ಮಾತ್ರ ನಾರ್ಮಲ್ ಕಡಿಮೆ ರೇಂಜಲ್ಲಿ ಬೇಕಂದರೆ ಒಂದು ಟೋಕೋ ಕಂಪ್ನಿ ಸಿಗುತ್ತೆ, ಅದಕ್ಕಿಂತ ಕಡಿಮೆ ಬೇಕಂದರೆ ಸವಿ ಕಂಪ್ನಿ ಸಿಗುತ್ತೆ. ನಮ್ಮ ಹತ್ರ ಕಮೋಡ್ಗಳೆಲ್ಲ ಸ್ಟಾರ್ಟಿಂಗ್ ಬಂದ್ಬಿಟ್ಟು ಸರ್ ಫೈವ್ ತೌಸಂಡ್ ರುಪೀಸಿಂದ ಸ್ಟಾರ್ಟಿಂಗು. ಫೈವ್ ತೌಸಂಡ್ ಹಿಡ್ದು ಇನ್ನು ಮೇಲೆ ಎಷ್ಟು ಕ್ಲೈಮ್ ಆಗುತ್ತೆ ಅಷ್ಟು ಯಾವ ಕಂಪ್ನಿ ಮೇಲೆ ವೈಸ್ ಹೋಗುತ್ತೆ ಸರ್. ಸರ್ ಈಗ ನೀವು ನೋಡ್ತಾ ಇರೋದು twelve by eighteen size tileses. ನೀವು ಇದು ಅಂದರೆ ಕೆಲವರು ಜನ ಕಮರ್ಷಿಯಲ್ ಪರ್ಪಸ್ ಯಾರು ಹಾಕ್ತಾರೆ ಅವರು ಹಾಕ್ತಾರೆ, ಆಮೇಲೆ ಕೆಲವರು ರೆಂಟ್ House ಮಾಡ್ತಾರೆ ಅವರು ಇದು ಹಾಕ್ತಾರೆ. ನಮ್ಮ ಹತ್ರ ಸ್ಟಾರ್ಟಿಂಗ್ ಪ್ರೈಸ್ ಇದ್ರದ್ದು ಟ್ವೆಲ್ ಬೈ ಏಯ್ಟೀನ್ ಬಂದ್ಬಿಟ್ಟು ಸರ್ ಟ್ವೆಂಟಿ ಏಯ್ಟ್ ರುಪೀಸಿಂದ ಸ್ಟಾರ್ಟ್ ಆಗಿಬಿಟ್ಟು ತರ್ಟಿ ಫೈವ್ ರುಪೀಸ್ವರೆಗೂ ಸಿಗುತ್ತೆ. ಅದು ಕಂಪ್ನಿ ಮೇಲೆ ಚೇಂಜ್ ಆಗುತ್ತೆ ಸರ್, ಎಷ್ಟು ಚೆನ್ನಾಗಿರುತ್ತೆ ಕಂಪ್ನಿ ಹೋಗುತ್ತೆ ಅದ್ರ ಮೇಲೆ ಪ್ರೈಸಿಂಗ್ ಆಗುತ್ತೆ.
ಓಕೆ.
ಈಗ ನೆಕ್ಸ್ಟ್ ನೀವು ನೋಡ್ತಾ ಇರೋದು kitchen twelve by eighteen digital tiles. ಇದು ಪ್ಯೂರ್ ವೆಟ್ರಿಫೈಡ್ ಬಾಡಿ ಬರುತ್ತೆ. ಇದು ಸೇಮ್ ಪ್ರೈಸಿಂಗ್ ಸರ್, ನಿಮಗೆ ಟ್ವೆಂಟಿ ಏಯ್ಟ್ ರುಪೀಸ್ನಿಂದ ಸ್ಟಾರ್ಟ್ ಆಗಿ ತರ್ಟಿ ಫೈವ್ ರುಪೀಸ್ವರೆಗೂ ಐತೆ. ಕಂಪ್ನಿ ಮೇಲೆ ಪ್ರೈಸ್ ಚೇಂಜ್ ಆಗುತ್ತೆ ಸರ್.
ಇದೆಲ್ಲ ತುಂಬ ಚೆನ್ನಾಗಿ ಚೆನ್ನಾಗಿ ಡಿಸೈನ್ಸ್ ಐತೆ ಸರ್. ಇದರಲ್ಲಿ ನಿಮಗೆ ಲೈಟ್ ಡಾರ್ಕ್ ಕಾಂಬಿನೇಷನು ಆ ಥರ ಬೇಕಂದರೆ ಅದು ಸಿಗುತ್ತೆ. ಆಮೇಲೆ ಇದು ಬೇಕಂದರೆ ನೀವು ನಿಮಗೆ ಡಾರ್ಕ್ ಕಲರ್ ಜಾಸ್ತಿ ಬೇಕು, ಲೈಟ್ ಕಲರ್ ಕಡಿಮೆ ಬೇಕಂದರೆ ಅದು ಮಾಡ್ತೀವಿ. ಲೈಟ್ ಕಲರ್ ಜಾಸ್ತಿ ಬೇಕು, ಡಾರ್ಕ್ ಕಲರ್ ಕಡಿಮೆ ಬೇಕು, ಆಮೇಲೆ ಈ ಥರ ಡಿಸೈನ್ಸ್ಗಳು ನಿಮಗೆ ಕಡಿಮೆ ಬೇಕಂದರೆ ಅದನ್ನು ಮಾಡ್ಕೊಡ್ತೀವಿ ಸರ್. ಎಷ್ಟು ಎಷ್ಟು ಪೀಸಸ್ ಬೇಕು ಅದು ಆ ಥರ ಹೇಳಿದ್ರೆ ನಾವು ಅದು ಬೆ ಅದ್ರ ಪ್ರಕಾರ ಮಾಡ್ತೀವಿ. ನೆಕ್ಸ್ಟ್ ಈಗ ನಿಮ್ಮ ನಾನು ನಿಮ್ಗೆ ತೋರಿಸ್ತಾ ಇರೋದು ಟ್ವೆಲ್ ಬೈ ಏಯ್ಟೀನಲ್ಲಿ ಔಟ್ಸೈಡ್ ವಾಲ್ ಹಾಕಿರೋದು Tiles. ಇದು ತುಂಬ ಈಗ ಟ್ರೆಂಡಿಯಾಗಿ ನಡೀತಾ ಇದೆ. ಸೇಮ್ ನಿಮಗೆ ನ್ಯಾಚುರಲ್ ಸ್ಟೋನ್ ಹೆಂಗೈತೆ ಹಂಗೆ ಬರುತ್ತೆ. ಆಮೇಲೆ ಇದು ನಿಮಗೆ ಜಾಯಿಂಟ್ಲೆಸ್ಸು, ಜಾಯಿಂಟ್ಸ್ ಕಾಣಲ್ಲ ಇದರಲ್ಲಿ ಒಂದ್ಸತಿ ಹಾಕಿದ್ರೆ. ಈಗ ನೋಡಿ, ನೀವು ಒನ್ ಟೈಲಿಂದ ಎರಡು ಟೈಲ್ಗೆ ನೀವು ನೋಡ್ತಾ ಇದ್ರೆ ನೀವು ಕಣ್ಣು ಹಿಡಿಯೋಕ್ಕಾಗಲ್ಲ ಎಷ್ಟು ಸೈಜ್ದು ಒಂದು ಟೈಲ್ ಅಂತ. ಅಷ್ಟು ಚೆನ್ನಾಗಿರೋದು ಫಿನಿಶಿಂಗು. ಆಮೇಲೆ ಸೇಮ್ ನ್ಯಾಚುರಲ್ ಸ್ಟೋನ್ ಥರ ಇದು ಕೊಡ್ತಾರೆ ಫಿನಿಶಿಂಗು ಸರ್. ಈಗ ನೀವು ನೋಡ್ತಾ ಇರೋದು ದೊಡ್ಡ ಸೈಜು, ಅಂದರೆ ಫೋರ್ ಬೈ ಸಿಕ್ಸ್ ಟೈಲ್ಸಲ್ಲಿ.
ಸರ್ ಎಲ್ಲಿ ಯೂಸ್ ಮಾಡ್ಬೋದು ಸರ್ ಇದನ್ನ?
ಇದು ಫ್ಲೋರಿಂಗ್ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಸರ್. ಕೆಲವರೊಂದು ಅವರು granite ಹೋಗಲ್ಲ, ಅವ್ರಿಗೆ ಟೈಲ್ಸಲ್ಲಿ ಇಷ್ಟ ಆಗುತ್ತೆ ಅಂದರೆ ಇದು ನಾವು ಸಜೆಸ್ಟ್ ಮಾಡ್ತೀವಿ. ಇದು ತುಂಬ ಚೆನ್ನಾಗಿ ಕಾಣುತ್ತೆ. ಆಮೇಲೆ ಇದರಲ್ಲಿ ಡಿಸೈನ್ಸು ಸೇಮ್ ನಿಮಗೆ Marble ಇಲ್ಲಾಂದರೆ ಆನಿಕ್ಸ್ ಥರ ಡಿಸೈನ್ಸ್ ಬರುತ್ತೆ ಸರ್. ಇದರಲ್ಲಿ ಹಾಕಿದ್ರೆ ಸೇಮ್ ಆನಿಕ್ಸ್ ಥರ ಇಲ್ಲಾಂದರೆ Marble ಹಾಕಿದೀವ ಅಂತ ಆ ಥರನೇ ಅನಿಸುತ್ತೆ. ಇದರಲ್ಲಿ ನಿಮಗೆ ಬೇರೆ ಬೇರೆ ಕಲರ್ಸು ಸಿಗುತ್ತೆ. ಇದೊಂದು ಕಲರು, ಇದೊಂದು ಕಲರು. ಆಮೇಲೆ ಬ್ರ್ಯಾಂಡು ಇದೆಲ್ಲ ನಾನು ನಿಮಗೆ ತೋರಿಸ್ತಾ ಇರೋದೆಲ್ಲ ಎಕ್ಸೋರೋ ಬ್ರ್ಯಾಂಡು. ಆಮೇಲೆ ಎಲ್ಲ ಹೈ ಗ್ಲಾಸಿ ಮೆಟೀರಿಯಲ್ ಸರ್. ಇದು ನೋಡಿ ಸರ್, ಇದು ನಮ್ಮ ಹತ್ರ ತುಂಬ ಟ್ರೆಂಡಿಂಗ್ ಆಗಿರೋದು. ಕಿಚನ್ಗೂ ಹಾಕ್ತಾರೆ. ಇದು ಒಂದು, ಇದು ಫ್ಲೋರಿಂಗ್ ಹಾಕ್ತಾರೆ, ಫ್ಲೋರಿಂಗ್ ಹಾಕ್ಬೋದು. ಇದು ನೋಡಿ ಸರ್, ಇದು ತುಂಬ ಚೆನ್ನಾಗಿ ಕಾಣುತ್ತೆ ಫ್ಲೋರಿಂಗ್ಗೆ. ಇಲ್ಲಾಂದ್ರೆ ವಾಲ್ಗೆ ಹಾಕ್ಬೋದು, ವಾಲ್ಗೂ ಹಾಕ್ಬೋದು. ಇದು ಈಗ ನೀವು ನೋಡ್ತಾ ಇರೋದು ಸಿಕ್ಸ್ಟೀನ್ ಬೈ ಸಿಕ್ಸ್ಟೀನ್ tiles. ಇದು parking tiles ಅಂತ. ಪಾರ್ಕಿಂಗು ಹಾಕ್ತಾರೆ, ಇಲ್ಲಾಂದ್ರೆ ನೀವು ಟೂ ಬೈ ಫೋರ್ ತಗೊಂಡ್ರೆ ಬಾತ್ರೂಮ್ ಒಳಗಡೆನೂ ಹಾಕ್ತಾರೆ. ಆ ಬಾತ್ರೂಮ್ ಒಳಗಡೆ ಹಾಕೋಕ್ಕೆ ಪ್ಲೇನ್ ಬೇಕಂದ್ರೆ ಪ್ಲೇನ್ ಡಿಸೈನ್ಸು ಸಿಗುತ್ತೆ. ಆಮೇಲೆ ಪಾರ್ಕಿಂಗ್ ಹಾಕ್ಬೇಕಂದ್ರೆ ಪಾರ್ಕಿಂಗ್ಗೆ ಡಿಸೈನ್ ಇರೋದು parking tiles ಸಿಗುತ್ತೆ. ಆಮೇಲೆ ಥಿಕ್ನೆಸ್ ನಿಮಗೆ ಟ್ವೆಲ್ ಎಮ್ ಎಮ್ ಬರುತ್ತೆ. ಚೆನ್ನಾಗಿರೋ ಡಿಸೈನ್ಸ್ ಬಂದೈತೆ. ನೀವು ಇದು ಬಾತ್ರೂಮ್ಗೂ ಹಾಕ್ಬೋದು, ಇಲ್ಲ ಪಾರ್ಕಿಂಗ್ ಡಿಸೈನ್ ಇರೋದೆಲ್ಲ ಪಾರ್ಕಿಂಗ್ ಹಾಕ್ತಾರೆ ಕೆಲವರು. ಆಮೇಲೆ ಪ್ಲೇನ್ ಡಿಸೈನ್ಸ್ ಎಲ್ಲ ಬಾತ್ರೂಮ್ಗೆ ಯೂಸ್ ಮಾಡ್ಬೋದು.
ಈಗ ನೀವು ನೋಡ್ತಾ ಇರೋದು ಅವಾಗ ತೋರಿಸಿದ್ನಲ್ಲ ನಿಮಗೆ ಔಟ್ಸೈಡ್ ವಾಲ್ಗೋಸ್ಕರ tiles ಅಂತ, ಇದು ಸೇಮ್ ಅದೇ ಇನ್ನ ಹೊಸ ಕಲೆಕ್ಷನ್ಸ್ ಬಂದಿರೋದು. ನ್ಯಾಚುರಲ್ ಸ್ಟೋನ್ ಎಲ್ಲ ಹೋದರೆ ಹಂಡ್ರೆಡ್ ರುಪೀಸ್ ಮೇಲೆ ಸ್ಟಾರ್ಟ್ ಆಗುತ್ತೆ. ಅದಕ್ಕಿಂತ ಕಡಿಮೆ ಅಂದರೆ ಯಾರು ಸಜೆಸ್ಟ್ ಮಾಡ್ತಾರೆ ಅಂದರೆ ನಾವು ಇದೇ ಸಜೆಸ್ಟ್ ಮಾಡೋದು. ಏನಂದರೆ ಇದು ಹಾಕೋಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ, ಸೇಮ್ ನ್ಯಾಚುರಲ್ ಸ್ಟೋನ್ ಥರನೇ ಕಾಣುತ್ತೆ. ಆಮೇಲೆ ಫಿನಿಶಿಂಗು ಎಂಡ್ಲೆಸ್, ಅಂದರೆ ನಿಮಗೆ ಕಾಣಲ್ಲ ಒಂದು ಜಾಯಿಂಟ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಎಲ್ಲಿ ಎಂಡ್ ಆಗುತ್ತೆ ಅಂತ. ಅಷ್ಟು ಪ್ಯೂರ್ ಆಗಿ ತುಂಬ ಚೆನ್ನಾಗಿರೋ ಡಿಸೈನ್ಸ್ ಇವೆಲ್ಲ. ಇದ್ರಲ್ಲಿ ಹೊಸ ಹೊಸ ಡಿಸೈನ್ಸ್ ಕಲೆಕ್ಷನ್ಸ್ ಬಂದೈತೆ. ಇದ್ರ ನೋಡಿ ಸರ್, ಎಷ್ಟು ಡೀಟೇಲಿಂಗ್ ಡೀಟೇಲಿಂಗ್ ಆಗಿ ಮಾಡ್ತಾರೆ ಅಂದರೆ ನಿಮಗೆ ಒಂದು ಒಂದು ಟೈಲಲ್ಲಿ ಎಷ್ಟು ಎಲ್ಲಿಂದ ಜಾಯಿಂಟ್ ಸ್ಟಾರ್ಟ್ ಆಗುತ್ತೆ ಅದು ಕಾಣಲ್ಲ ನಿಮಗೆ. ಸರ್ ಈಗ ನೀವು ನೋಡ್ತಾ ಇರೋದು ವುಡನ್ ಸ್ಟ್ರಿಪ್ಸ್ ಅಂತ. ಇದು ನೀವು ಅವರು ಕಸ್ಟಮರ್ಸ್ ಎಲ್ಲ ಫ್ಲೋರಿಂಗು ಯೂಸ್ ಮಾಡ್ತಾರೆ, ಇಲ್ಲ ವಾಲ್ಗೆ ಹಾಕ್ ಔಟ್ಸೈಡ್ ವಾಲ್ಗೂ ಹಾಕ್ತಾರೆ, ತುಂಬ ಚೆನ್ನಾಗಿ ಕಾಣುತ್ತೆ. ಇದು ನಿಮಗೆ ಬೇರೆ ಬೇರೆ ಸೈಜಲ್ಲಿ ಸಿಗುತ್ತೆ. ಅಂದರೆ ಇದು ನಮ್ಮ ಹತ್ರ ಇರೋದು ಈಗ ಏಯ್ಟ್ ಇಂಚಸ್ ಬೈ ಮೂರು ಕಾಲು ಫೀಟು. ಇದು ನಿಮಗೆ ಫೋರ್ ಫೀಟಲ್ಲಿ ಬೇಕಂದರೆ ಫೋರ್ ಫೀಟಲ್ಲೂ ಸಿಗುತ್ತೆ. ಇದರಲ್ಲೂ ನಿಮಗೆ ಎಷ್ಟೊಂದು ಡಿಸೈನ್ಸ್ ಐತೆ. ವುಡನ್ನಲ್ಲೂ ಕೆಲವೊಂದು ಡಿಸೈನ್ಸ್ ಐತೆ ನೋಡಿ, ಇದು ಒಂದು ಡಿಸೈನು, ಇದು ಒಂದು ಡಿಸೈನ್. ಸೊ ಆ ಥರ ಒಂದೊಂದು ಕಲರ್, ಇದರಲ್ಲಿ ಲೈಟ್ ಕಲರ್ ಬೇಕಂದರೆ ಸ್ವಲ್ಪ ಲೈಟ್ ಥರನೂ ಹೋಗ್ಬೋದು, ಡಾರ್ಕ್ ಕಲರ್ ಬೇಕಂದರೆ ಡಾರ್ಕ್ ಕಲರು ಸಿಗುತ್ತೆ. ಈಗ ನೀವು ನೋಡ್ತಾ ಇರೋದು ಡಿಜಿಟಲ್ ಪ್ರಿಂಟ್ tiles ಅಂತ ಸರ್. ಇದು ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಸಿಗುತ್ತೆ. ನಿಮಗೆ ಟೂ ಬೈ ಟೂ ಅಲ್ಲಿ ಬೇಕಾ, ಟೂ ಬೈ ತ್ರೀ ಅಲ್ಲಿ ಬೇಕಾ, two by two two by four ಅಲ್ಲಿ ಬೇಕಾ, ಇಲ್ಲಾಂದರೆ four by six, four by five, ಯಾವ ಸೈಜ್ ಕಸ್ಟಮರ್ ಹೇಳ್ತಾರೆ ಆ ಕಸ್ಟಮರ್ನ ನಾವು ಅದೇ ಸೇಮ್ ಸೈಜ್ನ ನಾವು ಕೊಡ್ತೀವಿ ಸರ್, ಸಪ್ಲೈ ಮಾಡ್ತೀವಿ.
ಈಗ ನೀವು ನೋಡ್ತಾ ಇರೋದು fancy bowls, table top wash basin ಅಂತ ಹೇಳ್ತಾರೆ. ಇದರಲ್ಲಿ ಯಾವ ಕಲರ್, ಯಾವ ಡಿಸೈನ್ ಬೇಕೋ ಅದು ಸಿಗುತ್ತೆ ನಿಮಗೆ. ಇದೆಲ್ಲ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ವಾಶ್ ಬೇಸಿನ್ಸು ತುಂಬ ಚೆನ್ನಾಗಿ ಕಾಣುತ್ತೆ. ಇದರಲ್ಲಿ ಯಾವ ಸೈಜ್ ಬೇಕು, ಬೇರೆ ಬೇರೆ ಸೈಜು ಐತೆ. ಚಿಕ್ಕ ಸೈಜಿಂದ ಸ್ಟಾರ್ಟ್ ಆಗಿ ದೊಡ್ಡ ಸೈಜ್ವರೆಗೂ ಸಿಗುತ್ತೆ ನಮ್ಮ ಹತ್ರ. ತುಂಬ ಟ್ರೆಂಡಿಯಾಗಿ ನಡೀತಾ ಇರೋದು ಇದು ಟೇಬಲ್ ಟಾಪ್ ವಾಶ್ ಬೇಸಿನ್ಸ್ ಅಂತ. ಪ್ಲೇನ್ ವೈಟಲ್ಲಿ ಬೇಕಂದರೆ ಪ್ಲೇನ್ ವೈಟಲ್ಲೂ ಸಿಗುತ್ತೆ. ಆಮೇಲೆ ನೆಕ್ಸ್ಟ್ ಇಲ್ಲಿ ನೋಡಿ ಸರ್, ಇದು ಬಂದ್ಬಿಟ್ಟು ನಮ್ಮ ಹತ್ರ tiles ಕ್ಲೀನರು ಸಿಗುತ್ತೆ, ಆಮೇಲೆ ಎಪಾಕ್ಸಿ ಸಿಗುತ್ತೆ, ಗ್ರೌಟಿಂಗ್ ಸಿಗುತ್ತೆ, ಆಮೇಲೆ ವೈಟ್ ಸಿಮೆಂಟು ಸಿಗುತ್ತೆ. ನಿಮಗೆ ಯಾವ್ದು ಬೇಸಿಕ್ ನೀಡ್ ಟೈಲ್ಸ್ಗೋಸ್ಕರ, ಗ್ರೆನೈಟ್ಗೋಸ್ಕರ ಬೇಕು ಅದೆಲ್ಲ ನಮ್ಮ ಹತ್ರ ಸಿಗುತ್ತೆ ಸರ್.
ಸಿದ್ಧಾರ್ಥ್ ಸರ್, ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರಿ. ಆಲ್ಮೋಸ್ಟ್ ಎಲ್ಲ ಒಂದು ಗ್ರಾನೈಟ್ಸನ್ನು, ಆಮೇಲೆ ಟೈಲ್ಸ್ನ ತೋರಿಸಿದ್ರಿ, ಆಮೇಲೆ ಬೇರೆ ಬೇರೆ ಮಟೀರಿಯಲ್ಸ್ ನೋಡಿದ್ರೆ ನಾನು ತುಂಬ ನಂಗೆ ಇಷ್ಟ ಆಯಿತು. ನಮ್ಮ ವ್ಯೂವರ್ಸ್ಗೂ ಸಹಿತ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಹೊಸದಾಗಿ ಬರ್ತಕ್ಕಂಥ ನಿಮ್ಮ ಒಂದು ಕಸ್ಟಮರ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ನಾನು ಕಸ್ಟಮರ್ಸ್ ಹೇಳಿದ್ ಒಂದ್ಸತಿ ಬನ್ನಿ, ವಿಚಾರಿಸಿ. ಬೇರೆ ಅಂಗಡಿಗೂ ಹೋಗಿ ವಿಚಾರಿಸ್ತೀರಾ, ನಮ್ಮ ಅಂಗಡಿಗೂ ಒಂದ್ಸತಿ ಬನ್ನಿ, ನಮ್ಮದೇ ಅಂಗಡಿ ಅಂತ ಅಂದ್ಕೊಂಡು ಬನ್ನಿ. ಹಂಡ್ರೆಡ್ ಪರ್ಸೆಂಟ್ ನಾನು ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಕೊಡ್ತೀನಿ. ఎందుಕಂದರೆ ನಾನು ನಡೆಯೋದು ಸರ್, ನಾನು ತ್ರೀ ಕ್ಯೂ ಪಾಲಿಸಿಯಲ್ಲಿ ನಡೀತೀನಿ, Quality, quantity and quotation.
Okay. ಹ್ಞೂ ಹ್ಞೂ
ಅಂದರೆ ಕ್ವಾಲಿಟಿ ನಮ್ಮ ಕಸ್ಟಮರ್ಸ್ನ ಹೆಂಗೆ ಕೊಡಬೇಕಂದ್ರೆ ಆ ಥರ ಸ್ಯಾಟಿಸ್ಫೈ ಆಗಬೇಕು, ಆ ಥರ ಕ್ವಾಲಿಟಿ ಕೊಡ್ತೀನಿ.
ಓಕೆ
ಕ್ವಾಂಟಿಟಿ ಅಂದರೆ ಕೆಲವು ಕಸ್ಟಮರ್ಸ್ ಬರ್ತಾರೆ, ಅವ್ರಿಗೆ ಅರ್ಜೆಂಟಾಗಿ ಎಷ್ಟು ಕ್ವಾಂಟಿಟಿ ಬೇಕು ಆ ಕ್ವಾಂಟಿಟಿ ನನ್ನ ಹತ್ರ ನಾನು ಅವ್ರಿಗೆ ಸಪ್ಲೈ ಮಾಡ್ತೀನಿ.
ಓಕೆ
ಆಮೇಲೆ ಕೊಟೇಶನ್ ಅಂದರೆ ಬೆಸ್ಟ್ ಪ್ರೈಸ್ ಕೊಟೇಶನ್ ಅವ್ರಿಗೆ ಕೊಡೋದು ನಾನು. ಆ ಥರ ಅಂದರೆ ಕೊಟೇಶನ್ ನೋಡಿ ಅವರು ಇಷ್ಟಪಡಬೇಕು, ಆ ಥರ ನಾನು ಕೊಟೇಶನ್ ಕೊಡ್ತೀನಿ ಸರ್.
ಓಕೆ ಸರ್, ಆಮೇಲೆ ನಾನು ಇನ್ನೊಂದು ಕ್ವಶನ್ ಕೇಳಬೇಕು ನಿಮಗೆ. ಆವಾಗಲೇ ಒಬ್ರು ಕುಶಾಲ ಕಸ್ಟಮರ್ ಬಂದಿದ್ದರು, ಅಪ್ರಾಕ್ಸಿಮೇಟ್ಲಿ ಒಂದು ಇನ್ನೂರು ಇನ್ನೂರೈವತ್ತು ಕಿಲೋಮೀಟರ್ ದೂರದಿಂದ ಬಂದೀವಿ ಅಂತ ಹೇಳಿದರು. ಸೊ ಈಗ ಈ ವಿಡಿಯೋನ ಬೆಂಗಳೂರು ಬೇ ಹೊರತುಪಡಿಸಿ ಬೇರೆ ಕಡೆ ನೋಡ್ತಾ ಇರ್ತಾರೆ. ಸೊ ಅವ್ರಿಗೂ ಸಹಿತ ನೀವು ಟ್ರಾನ್ಸ್ಪೋರ್ಟೇಷನ್ ಕೊಡ್ತೀರಾ ಹೇಗೆ?
ಖಂಡಿತ ಕೊಡ್ತೀನಿ ಸರ್, ಆಲ್ ಓವರ್ ಇಂಡಿಯಾನು ನಾನು ಕೊಡ್ತೀನಿ.
ಹ್ಞೂ ಹ್ಞೂ ಓಕೆ.
ಅಂದರೆ ಲೇಬರು ಆಮೇಲೆ ಟ್ರಾನ್ಸ್ಪೋರ್ಟ್ದು ಅವ್ರದ್ದು ಬೆಂಗಳೂರು ಸರೌಂಡಿಂಗ್ಗೆ ಒಂದು ಇದು ರೇಟ್ ಇರುತ್ತೆ, ಬೆಂಗಳೂರು ಆಚೆ ಕಡೆ ಒಂದು ರೇಟು. ಬಟ್ ಏನೈತೆ ಬೆಸ್ಟ್ ಪ್ರೈಸ್ ಮಾಡಿಕೊಡೋದು ನಾನು.
ಸೊ ಈವನ್ ಟ್ರಾನ್ಸ್ಪೋರ್ಟೇಷನಲ್ಲಿ ಸಹಿತ ಬೆಸ್ಟ್ ಪ್ರೈಸ್ ಕೊಡ್ತೀರಾ ನನಗೆ ಆಯಿತು.
ಎಸ್.
ಖಂಡಿತ.
ಓಕೆ ಸರ್, ತುಂಬ ಹೆಲ್ಪ್ಫುಲ್ ಆಗುತ್ತೆ ಸರ್ ನಮ್ಮ ಒಂದು ವೀಕ್ಷಕರಿಗೆ ಈ ಥರ ಸರ್ವಿಸ್ ಕೊಟ್ಟರೆ ನೀವು.
ಆಮೇಲೆ ಸರ್ ನಾನು ನಡೆಯೋದು ಇನ್ನೂ ಒಂದಂದರೆ we search the best to provide you the best ಅಂತ ನಮ್ಮ ಕಸ್ಟಮರ್ಸ್ ಹೇಳೋದು. ಏನಂದರೆ ನಾವು ಅಷ್ಟು ಕ್ವಾಂಟಿಟಿ ಕ್ವಾಲಿಟಿನ ನಾವು ಸರ್ಚ್ ಮಾಡಿ ಬೆಸ್ಟ್ ಕ್ವಾಲಿಟಿ ನಮ್ಮ ಸರ್ ಕಸ್ಟಮರ್ಸ್ನ ಕೊಡೋದದು ನಾನು ಮಾಡ್ತೀನಿ ಸರ್.
ಓಕೆ ಸರ್, ಆಮೇಲೆ ಇನ್ನೊಂದು, ಈ ಸಾಯಿ ಕೃಪಾ ಬಿಲ್ಡ್ ಮಾರ್ಟ್ ಅಂತ ಈ ಒಂದು ಬ್ರಾಂಚ್ ಹೊರತುಪಡಿಸಿ, ಬೆಂಗಳೂರು ಬೆ ಹೊರತುಪಡಿಸಿ ಬೇರೆ ಎಲ್ಲಾದರೂ ಇದೆಯಾ ಹೇಗೆ ಸರ್?
ಇಲ್ಲ ಸರ್, ನಮ್ಮದು ಸೈಕಲ್ ಮೇಲೆ ಬಂದ ಬಂದವರ ಬಂದವರ
ಇದು ಒಂದೇ ಇರೋದಲ್ವಾ? ಸೊ ಸಾಯಿ ಕೃಪಾ ಬಿಲ್ಡ್ ಮಾರ್ಟ್ ಅಂದರೆ ಅದು ಮಾದನಾಯಕನಹಳ್ಳಿ ಇರ್ತಕ್ಕಂಥ, ಲಕ್ಷ್ಮೀಪುರದಲ್ಲಿರ್ತಕ್ಕಂಥ ಒಂದೇ ಒಂದು ಬ್ರಾಂಚ್ ನಿಮ್ಮಲ್ಲಿದೆ.
ಎಸ್.
ಬಂದೇ ಒಂದು ಬ್ರಾಂಚ್ ಇದೆ.
ಓಕೆ, ಸೊ ನೋಡಿದ್ರಲ್ಲ, ಇದಿಷ್ಟು ಇವತ್ತಿನ ಮಾಹಿತಿ. ಕಂಪ್ಲೀಟಾಗಿ ನಿಮಗೆ ಎಲ್ಲ ಮಾಹಿತಿ ಸಿಕ್ತು ಅನ್ಕೋತೀನಿ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಗೂಗಲ್ ಮ್ಯಾಪ್ ಲೊಕೇಶನ್ ಕೊಟ್ಟಿರ್ತೀನಿ, ಆಮೇಲೆ ಕಂಪ್ಲೀಟ್ ಆದ ಅಡ್ರೆಸ್ ಕೊಟ್ಟಿರ್ತೀನಿ, ಸ್ಕ್ರೀನ್ ಮೇಲೆ ನಂಬರ್ ಸಹಿತ ಹೋಗ್ತಾ ಇದೆ, ಒಂದು ನಂಬರ್ಗೆ ಕಾಲ್ ಮಾಡಿದ್ರೆ ನಿಮಗೆ ಹೆಚ್ಚಿನ ಮಾಹಿತಿ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಒಂದ್ಸರಿ ಬಂದು ವಿಸಿಟ್ ಮಾಡಿದರೆ ನಿಮ್ಗೆ ಒಂದು ಐಡಿಯಾ ಬರುತ್ತೆ, ಒಂದು ಒಳ್ಳೆಯ ಬೆಸ್ಟ್ ಪ್ರೈಸ್ಗೆ ಇಲ್ಲಿ ನಿಮಗೆ ಮಟೀರಿಯಲ್ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching, take care.